ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರಿಗೆಲ್ಲ ಇವತ್ತು ಅದ್ಭುತವಾದ ಕೃಷಿ ಅಂತಲೇ ಹೇಳ್ಬೋದು ನಮ್ಮ ವೀಕ್ಷಕರಿಗೋಸ್ಕರ. ಅದು ಏನು ಎತ್ತ ಅಂತ ಮುಂದ್ಗಡೆ ನೋಡಿ ಕೇಳ್ಕೊಂಡು ಹೋಗ್ತಾ ಇರೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಟ್ಬಿಡಿ ಸರ್, ಹೇಗೆ ಊರು, ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ.
ಹಾಂ ಸರ್.
ನನ್ನ ಹೆಸರು ಗಣೇಶ್ ಅಂತ.
ಹಾಂ ಹಾಂ
ನಾವಿಬ್ರು ಬ್ರದರ್ಸು. ನಮ್ಮ ತಂದೆ ಹೆಸರು ನರಸಿಂಹಯ್ಯ ಅಂತ.
ಹಾಂ
ನಮ್ಮೂರು ಬಂದು ಆವಲಳ್ಳಿ, ಹೊಸೂರು ಪಕ್ಕದಲ್ಲಿ, ಹೊಸೂರು ಕಾರ್ಪೊರೇಷನ್ ಲಿಮಿಟ್ ಅಲ್ಲಿ ಇರೋದು ಆವಲಳ್ಳಿ ಅಂತ.
ಪಕ್ಕದಲ್ಲಿ.
ಹಾಂ
ಸರ್, ನಮ್ದು ಬಂದು ಇಲ್ಲಿ ಮೋರಾರ್ಲೆಸ್ ಒಂದು 25 ಏಕರ್ಸ್ ಇದೆ.
ಹಾಂ ಟೋಟಲ್ ಲ್ಯಾಂಡ್ ಅದು ಸರ್?
ಟೋಟಲ್ ಲ್ಯಾಂಡ್ 25 ಏಕರ್ಸ್ ಇದೆ.
ಹಾಂ
ಇಲ್ಲಿ ನಾವು ಬಂದು ಈ ತೆಂಗು ಬಂದು 23 by 23 ಇಕ್ಕಿದಿರಿ.
ಹಾಂ, ಗಿಡದಿಂದ ಗಿಡಕ್ಕೆ.
ಗಿಡದಿಂದ ಗಿಡದ ಆಕ್ಚುಲಿ 23 by 23 minimum.
ಹಾಂ
ಆದ್ರೆ ಕೆಳಗಡೆ ಬಂದು ನಾವು ಇಡಬಾರ್ದು.
ಹಾಂ
ಮ್ಯಾಕ್ಸಿಮಮ್ 25 ಗಂಟೆ ಇಡ್ಬೋದು. ಇಲ್ಲ ನೀವು ಕಾಂಪೌಂಡ್ ಪಕ್ಕ ಇಡ್ತೀರಿ, ಇವಾಗ ಯಾವ್ದಾದ್ರು ಒಂದು ಲ್ಯಾಂಡ್ ಫಾರ್ಮ್ ಹೌಸ್ ಮಾಡ್ತಾರೆ ಅಂತವ್ರು 15 ಅಡಿಗೆ ಇಟ್ಕೋಬಹುದು, ಅದೇನು ತೊಂದರೆ ಇಲ್ಲ.
ಅಂದರೆ ಬೌಂಡ್ರಿನಲ್ಲಿ ಮಾತ್ರ.
ಬೌಂಡ್ರಿದಲ್ಲಿ ಮಾತ್ರ, ಯಾಕಂದ್ರೆ ವೆಂಟಿಲೇಷನ್ ಪರ್ಪಸ್ಗಾಗಿ, ವೆಂಟಿಲೇಷನ್, ಸನ್ಲೈಟು ಅದ್ರಗೋಸ್ಕರ, ಹ್ಯೂಮಿಡಿಟಿ ಅದ್ರಗೋಸ್ಕರ ಇಡ್ಬೋದು. ಆದ್ರೆ ನಾವು ಫುಲ್ ಎಕರೆ ಗಟ್ಟಲೆ ಮಾಡ್ತೀರಿ, 2 ಎಕರೆ, 3 ಎಕರೆ, 10 ಎಕರೆ ಮಾಡ್ತೀವಿ ಅಂದ್ರೆ ನಾವು ಒಂದು 23 by 23 ನಾವು ಇಕ್ಕಿದ್ರಿ 25 ಗಂಟೆ ಇಡ್ಬೋದು.
ಹಾಂ ಸರ್, ಈಗ ಸರ್ ಇದಕ್ಕೆ ಔಷಧಿಗಳು ಅಥವಾ ಗೊಬ್ಬರ ಇಲ್ಲಿ ಇನ್ನೊಂದು ವಿಶೇಷವಾಗಿ ಕಾಣಿಸ್ತು, ಇಲ್ಲಿ ಸಿಗ್ತಕ್ಕಂಥ ವೇಸ್ಟೇಜ್ನೇ ಬುಡದಲ್ಲಿ ಮಲ್ಚಿಂಗ್ ಮಾಡಿದ್ದೀರಾ, ಇದರ ಅನುಕೂಲ ವಿಶೇಷತೆ ಏನು?
ಹೌದು ಸರ್. ಸರ್, ಇದು ಏನ್ ಮಾಡ್ತೀವಿ ಅಂದ್ರೆ ಇವಾಗ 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 ಬಂದು ಮಳೆಗಾಲ ಇವಾಗಿದೆ.
ಹಾಂ
ನೆಕ್ಸ್ಟ್ ಬಂದು ಇನ್ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಡಿಸೆಂಬರ್ ಇಂದ ನಮ್ಗೆ ಮಳೆ ನಿಂತೋಗುತ್ತೆ.
ಹಾಂ ಹೌದೌದು.
ಅವಾಗ ಏನಂದ್ರೆ ಇದನ್ನ ಬಂದು ಈ ತೇವ ಬಂದು ಇವಾಗ ನೋಡಿ ಕೆಳಗಡೆ ಈ ತೇವಾಂಶ ಹಿಂಗೆ ಇರಬೇಕು, ಬುಡದಲ್ಲಿ ಹಿಂಗೆ ಇರಬೇಕು.
ಹಾಂ ಹೌದು, ಬುಡದಲ್ಲಿ ಸುತ್ತ. ಹಾಂ ಹಾಂ
ನೋಡಿ ಇದನ್ನ ಎತ್ತು ನೋಡಿ, ಈ ಮಾಯಿಶ್ಚರ್ನ ಬಂದು ನಾವು ಇದೇ ರೀತಿ ಮೈಂಟೈನ್ ಮಾಡೋದಕ್ಕೋಸ್ಕರ ನಾವ್ ಹಿಂಗ್ ಇಕ್ಕಿದಿರಿ.
ಹಾಂ ಇದೇ ರೀತಿ ಮೇಂಟೈನ್ ಮಾಡಿ. ಹಾಂ
ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಇದನ್ನ ಬಿಟ್ಟು ಇನ್ನೂ ಗರಿ ಇದೆ ಅಲ್ವಾ, ಇದ್ರ ಹತ್ರ ನಮ್ಗೊಂದು ಮಿಷಿನ್ಗಳಿದೆ.
ಹಾಂ ಹಾಂ ಅಂದರೆ ಶ್ರೆಡ್ಡರ್ಸ್.
ಆ ಮಿಷಿನ್ ನಾವು ಟ್ರ್ಯಾಕ್ಟರ್ ಫಿಟ್ಟಿಂಗ್ ಇದೆ, ಅದು ಅದು ತೋರಿಸ್ತೀನಿ. ಶೆಡ್ಡರ್ ಕಮ್ ಪಲ್ವರೈಸರ್.
ಹಾಂ ಓಕೆ.
ಆ ಶೆಡ್ಡರ್ ಕಮ್ ಪಲ್ವರೈಸರ್ ಅಲ್ಲಿ ನಾವು ಪುಡಿ ಮಾಡಿ ಇದ್ರಿಗೆ ಹಾಕ್ಬಿಡ್ತೀವಿ, ಇದೇ ಹಾಕ್ಬಿಡ್ತೀವಿ.
ಮತ್ತೆ ಇದೇ ಬುಡಕ್ಕೆ ಕೊಡ್ತೀರಾ? ಹಾಂ
ಮತ್ತೆ ನಾವು ವರ್ಷಕ್ಕೆ ಬಂದು 2 ಸತಿ ಗೊಬ್ಬರ ಹಾಕ್ತಿವಿ.
ಹಾಂ
ಹೆಂಗಂದ್ರೆ ಒಂದು ಮಳೆಗಾಲ ಜೂನ್ ಜುಲೈಯಲ್ಲಿ ಒಂದು ಗೊಬ್ಬರ.
ಹಾಂ ಹಾಂ
ಅದೇನ್ ಕೊಡ್ತೀವಿ ಅಂದ್ರೆ ಕೋಳಿ ಗೊಬ್ಬರ ಕೊಡ್ತೀವಿ. ಕೋಳಿ ಗೊಬ್ಬರ ಯಾಕೆ ಕೊಡ್ತೀವಿ ಅಂದ್ರೆ ಅವಾಗ ಮಳೆಗಾಲದಲ್ಲಿ ಅದು ಹೀಟ್ ಅದು, ಸರಿನಾ. ಮತ್ತೆ ಅದೇ ಆ ಕೋಳಿ ಗೊಬ್ಬರ ಆದ್ಮೇಲೆ 1 kg urea ಕೊಡ್ತೀವಿ, 1 kg 19 ಹಾಲ್ ಕೊಡ್ತೀವಿ. 19 ಹಾಲ್ ಅಂದ್ರೆ ಎಲ್ಲ NPK 3 ಇರೋದು ಕೊಡ್ತೀವಿ.
ಹಾಂ ಹಾಂ ಹಾಂ
Plus magnesium sulphate, sulphur, boron, main boron ಕೊಡಬೇಕು.
ಹಾಂ
ಯಾಕಂದ್ರೆ ನಮ್ಮ ಮ್ಯಾಕ್ಸಿಮಮ್ ಈ ನಮ್ಮ ಮಾಲೂರು, ಕೋಲಾರು ಇಲ್ಲೆಲ್ಲ ರೆಡ್ ಸಾಯಿಲ್ ಇರೋದು.
ಹಾಂ ಹೌದು.
ಇದರಲ್ಲಿ ಬಂದು ಬೋರಾನ್ ಕಂಟೆಂಟ್ ಕಡಿಮೆ ಇರುತ್ತೆ.
ಹಾಂ
ಬೋರಾನ್ ಕಂಟೆಂಟ್ ಕಡಿಮೆ ಇದ್ರೆ ಏನಾಗುತ್ತೆ ಅಂದ್ರೆ ಕಾಯೆಲ್ಲ ಉದುರೋಗುತ್ತೆ, ಆ ಹಿಂದೆ ಆಗ್ಬಿಟ್ಟು ಉದುರೋಗ್ಬಿಡುತ್ತೆ ಅದು.
ಹಾಂ ಅಂದರೆ ಪೀಚ್ ಆಗಿರ್ಬೇಕಾದ್ರೆ. ಹಾಂ
ನೀವು ನಮ್ಮ ತೋಟದಲ್ಲಿ ನೋಡಿದ್ರೆ ನೀವು ನೋಡಿ ಎಲ್ಲಾ ಮರದಲ್ಲೂ ಬೇಕಂದ್ರೆ ಹಂಗ್ ಮಾಡಿ.
ಸರ್, ಇನ್ನೊಂದು ಗಮನಿಸಿದೆ ಸರ್, ಕಾಯಿ ಇಲ್ಲ ಅನ್ನೋ ಮರನೇ ಇಲ್ಲ ನಿಮ್ಮ ತೋಟದಲ್ಲಿ.
ಇಲ್ಲ ಸರ್, ಇರಲ್ಲ ಅದು ಕಾಯಿ.
ಅದ್ಭುತ ಅದು. ಹಾಂ ಸರ್,
ನೀವು 25 ಎಕರೆ ನೋಡಿದ್ರು ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ.
ಹಿಂಗೆ ಇರುತ್ತೆ.
ನೀವು ಬಂದು ಬೇಕಂದ್ರೆ ಒಂದೊಂದು ಮರನೂ ಹೋಗಿ ನೋಡಿ.
ಹಾಂ ಸರ್.
ವಿಶೇಷ ಏನಂದ್ರೆ ಇದ್ರಲ್ಲಿ ಬಂದು ಒಂದು 100 ಗಿಡಕ್ಕೋ 50 ಗಿಡಕ್ಕೋ ಅಲ್ಲೊಂದು ಗಿಡ ಇದೆ ನೋಡಿ, ಅದು ಮೇಲ್ ಪ್ಲಾಂಟ್ ಅಂತೀವಿ, ಅದು ಗಂಡು.
ಹಾಂ ಆ ಚಿಕ್ಕದಾಗಿ. ಹಾಂ ಹಾಂ ಹಾಂ
ಹೌದೌದೌದು, ಅದು ಗಂಡು ಅಂತ ಹೇಳ್ತೀವಿ ನಾವು.
ತಾಯಿ ಗಿಡ
ಅದು ಇರಲೇಬೇಕಾ ಸರ್ ಅದು?
ಹೌದು ಸರ್, ಅದು ಇದ್ದೇ ಇರುತ್ತೆ, ಇರ್ಲೇಬೇಕು.
ಅಂದರೆ ಪಾಲಿನೇಷನ್ ಉದ್ದೇಶಕ್ಕೆ.
ಹೌದೌದೌದೌದು,
ಹಾಂ
ಅದರಲ್ಲೇ ಇದು ಮಾಡೋದು.
ಎರಡು ಪಾಲಿನೇಷನ್ ನಾವು ಬಂದು ಕ್ರಾಸ್ ಪಾಲಿನೇಷನ್, ಸೆಲ್ಫ್ ಪಾಲಿನೇಷನ್ ಅಂತ ಎರಡು ಪಾಲಿನೇಷನ್ ಇದೆ, ಅದ್ರಗೋಸ್ಕರ ಅದು.
ಹಾಂ ಹಾಂ
ಪ್ಲಸ್ ನಾವು ನಮ್ಮ ತೋಟದಲ್ಲಿ ಜೇನು ಹನಿ ಬಿ ಫಾರ್ಮಿಂಗು ಮಾಡ್ತಾ ಇದೀವಿ.
ಹಾಂ ಹನಿ ಬೀನ್ ಇದೆ ಸರ್.
ಹೌದೌದು, ಒಂದು 10 ಬಾಕ್ಸಸ್ ಇವಾಗ ಸ್ಯಾಂಪಲ್ ಇಕ್ಕಿದೀವಿ.
ಹಾಂ
ಅದು ಒಳ್ಳೆ ರಿಸಲ್ಟ್, ಸೂಪರ್ ಆಗಿದೆ, ತುಂಬಾ ಒಳ್ಳೇದಾಗಿದೆ.
ಹಾಂ ಹಾಂ ಅಂದರೆ natural pollination.
ತೋರಿಸ್ತೀನಿ ನಾನು ನಿಮ್ಗೆ ಅದು ನೋಡಿ ನೀವು. Natural pollination plus honey bee ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತೋಟದಲ್ಲಿ ನೀವು ಬೆಳೆಸಬೇಕು.
ಹಾಂ ಹ್ಞೂ ಹಾಂ
ಯಾವುದೇ ಕಾರಣಕ್ಕೂ ಜೇನ್ನ ಬೆಂಕಿ ಇಡೋದು ಮಾಡ್ಬಾರ್ದು.
ಹಾಂ
ಅದ್ರಿಗೆ ಎಷ್ಟಾದ್ರೆ ನೀವು ಅಷ್ಟು ಅದಕ್ಕೆ ಸಹಾಯ ಮಾಡಿ ಅದು ಚೆನ್ನಾಗಿದೆ.
ಹಾಂ
ನೀವು ಅದನ್ನ
ಹಾಂ ಹೌದು ಸರ್. ಈಗ
ಅದು ಎಷ್ಟಿದ್ರೆ ಅಷ್ಟು ನಮ್ಗೆ ಈಲ್ಡ್ ಜಾಸ್ತಿ ಆಗುತ್ತೆ.
ಹೌದು ಸರ್.
ಇತ್ತೀಚೆಗೆ ಜೇನು ಕಡಿಮೆ ಆಗ್ಬಿಟ್ಟಿದೆ ಅದು.
ಒನ್ಸ್ ಜೇನ್ ಏನಾದ್ರು ಸಾಯ್ತು, ಅದು ಎಕ್ಸ್ಟಿಂಕ್ಟ್ ಆಯ್ತು ನಮ್ಮ ವರ್ಲ್ಡ್ ಅಲ್ಲಿ ಅಂದ್ರೆ ನಮ್ಗೆ ಅವತ್ತು ಊಟ ಇಲ್ಲ ಅಂತ ಅರ್ಥ.
ಹಾಂ ಹಾಂ ಅಲ್ಲಿಂದ ಲಾಸ್ಟ್ ಊಟ.
ಲಾಸ್ಟ್ ನಮ್ಗೆ ವರ್ಲ್ಡ್ ಬಂದು ಹೋಗುವ ಅಷ್ಟೇ, ಮುಗಿತಾ ಇದೆ ಅಂತ ಅರ್ಥ.
ಹಾಂ ಅಷ್ಟೇ. ಹೌದೌದು ಹೌದು. ಅದನ್ನು ಹಾಂ ತುಂಬ ಇತ್ತೀಚೆಗೆ 50% ಆಲ್ಮೋಸ್ಟ್ ಕಡಿಮೆ ಆಗ್ಬಿಟ್ಟಿದೆ ಸರ್ ಜೇನಿದು.
ಹೌದು ಸರ್. ಜೇನ್ ನೀವು ಇದು ಮಾಡ್ಬೇಕು. ಮೇನ್ ಏನ್ ಜೇನ್ಗೆ ಅಂದ್ರೆ ನೀವು ಬಂದು ಈ ಕೆಮಿಕಲ್ ಮದ್ದನ್ನ ಸ್ವಲ್ಪ ಕಂಟ್ರೋಲ್ ಆಗಿ ಯೂಸ್ ಮಾಡ್ಬೇಕು.
ಇದು ಮೇಲೆ ಹಾಂ ಹಾಂ
ಅದ್ರಿಗೆ ನಾವು ಈ ನಮ್ಮ ನಮ್ಮ ಮರಗಳಿಗೆ ಬಂದು ನಾವು ಮದ್ದು ಹೊಡೆಯಲ್ಲ, ಮದ್ದು
ಎಲ್ಲ ಆರ್ಗ್ಯಾನಿಕ್ ನಾವು ಯೂಸ್ ಮಾಡ್ತಾ ಇರೋದು.
ಔಷಧಿ ಸಿಂಪಡಣೆ ಮಾಡೋದು.
ಔಷಧಿ ಹೊಡೆಯಲ್ಲ.
ಹಾಂ
ಅಂದ್ರೆ ಔಷಧಿ ಹೊಡೆಯಲ್ಲ ಅಂದ್ರೆ ನಾವು ಅದ್ರಿಗೆ ಆಲ್ಟರ್ನೇಟಿವ್ ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಬನ್ನಿ.
ಇಲ್ಲಿ ನೋಡಿ ಸರ್, ಇಲ್ಲಿ ಚಿಕ್ಕ ಮರ ಇದು, ಇಲ್ಲಿ ಕಾಯಿಗಳು ನೋಡಿ ಯಾವ ರೇಂಜ್ಗಿದೆ ಅಂತ ಈಗ ತೋರ್ಸೋದು.
ಎಲ್ಲದರಲ್ಲೂ ಅದೇ ತರ ಇರುತ್ತೆ ಸರ್.
ಅದೇ ಲಾಸ್ಟ್ ಅಲ್ಲಿ ಸರ್.
ಸರ್, ನೆಲದಲ್ಲೇ ಬಂದ್ಬಿಡುತ್ತೆ.
ಹಾಂ ಹೌದಾ?
ಹೌದು ಸರ್.
ಅದೇ ಇದು 6.
19 ತಿಂಗಳಿಗೆ ಒಂಬಳಿ ಸ್ಟಾರ್ಟ್ ಆಗಿದ್ರೆ ನೆಲದಲ್ಲೇ ಇರುತ್ತೆ ಕಾಯಿ, ನೆಲದಲ್ಲೇ ಕಿತ್ಕೊಳ್ಳೋದು.
ಹಾಂ ಹಾಂ ಅದನ್ನೆಲ್ಲ 6 ವರ್ಷದ ಗಿಡ ಅಂದ್ರೆ ಇದಕ್ಕೆ ಸ್ವಲ್ಪ ಹೈಟನ್ನು ಬಂದಿದೆ ಅಲ್ಲ ಸರ್?
ಹೌದು,
ಸರ್, ಅದು ಹೆಂಗಂತ ನಾವ್ ಹೇಳ್ತೀವಿ. ಈ 6 ವರ್ಷಕ್ಕೆ ಇದು ಎಷ್ಟು ಹಿಂಗ್ ಬೆಳೆದು ಬಿಡ್ತಂದ್ರೆ ನಮ್ಗೆ ಮಾರ್ಕೆಟಿಂಗ್ ಬಂದ್ ಹೆಂಗಂದ್ರೆ ನಾವ್ ಇವಾಗ ಸ್ವಿಗ್ಗಿ ಕೊಡ್ತಾ ಇದೀವಿ, ಝೊಮ್ಯಾಟೊ, ಜೆಪ್ಟೋ, ಬ್ಲಿಂಕಿಟ್ಟು ಇವೆಲ್ಲ ಕೊಡ್ತಾ ಇದೀವಿ ನಾವು.
ಹಾಂ ಸರ್, ಹೇಳಿ. ಹಾಂ ಹಾಂ
ಅವ್ರು ಬಂದು ಇಲ್ಲೇ ತಗೊಂಡು ಹೋಗ್ತಾ ಇದಾರೆ. ನಮ್ ಕೆಲವು ಫ್ರೆಂಡ್ಸ್ ಅವರು ಕಂಪ್ನಿ ಫ್ರೆಂಡ್ಸ್ ಎಲ್ಲ ಇದಾರೆ. ಹೊಸಕೋಟೆದಲ್ಲಿ ಅವ್ರು ಗಜೇಂದ್ರ ಅಂತ ಅವರು ನಮ್ಮ ಫ್ರೆಂಡ್, ಇವಾಗ ಅವರು ಮಾರ್ಕೆಟಿಂಗ್ ಮಾಡ್ತಾ ಇದಾರೆ.
ಹಾಂ
ನಮ್ದೆಲ್ಲ ಅವರೇ.
ಎಲ್ಲ ಚೆನ್ನಾಗಿ ತುಂಬಾ ಸೂಪರ್ ಆಗಿ ಮಾಡ್ತಾರೆ ಅವರು. ಕಾಯಿಗೆ 1 kg 300 gram ಇದ್ರೆ ಸಾಕು ಅವ್ರಿಗೆ.
1 kg 300 gram. ಹಾಂ
ಆಕ್ಚುಲಿ 1 kg 300 gram ಇರೋ ಕಾಯಿನ ನಾವು ಕುಡಿಯೋಕೆ ಆಗಲ್ಲ.
ಹಾಂ ಅದೇ.
ಬುಡ್ ಏನಂತಾರೆ, ತುಂಬಾ ಎಳೆದು ಅಂತಾರೆ, ಅದು
ಹಾಂ ತುಂಬ ನೀರು. ಹಾಂ ಹಾಂ
ಅದನ್ನ ಕುಡಿಯಕ್ಕಾಗಲ್ಲ, ತುಗುರು
ಕುಡಿದ್ರೆ
ಹಾಂ
ತುಗುರು ಹಂಗೆ ಇರುತ್ತೆ,
ಕುಡಿಯೋಕ್ಕಾಗಲ್ಲ. ಆದ್ರೆ ಅವ್ರ ಮಾರ್ಕೆಟಿಂಗ್ ಅದು ಅವ್ರ ಕಂಪ್ನಿ ರಿಕ್ವೈರ್ಮೆಂಟ್ ಅಷ್ಟೇ ಇರೋದು. ಅದಕ್ಕೋಸ್ಕರ ನಮ್ಗಿನ್ನೂ ಲಾಭನೇ. ಬೇಗ ಬೇಗ ಕಟಿಂಗ್ ಆಗ್ತಾ ಇರುತ್ತೆ.
ಹಾಂ ಇನ್ನೂ ಬೇಗ ಬೇಗ ಹಾರ್ವೆಸ್ಟ್ ಇರುತ್ತೆ.
ನಾವು ನೀವು ಎಷ್ಟು ಬೇಗ ಕಟಿಂಗ್ ಮಾಡಿದ್ರೆ ಅಷ್ಟು ಜಾಸ್ತಿ ಬರುತ್ತೆ.
ಜಲ್ದಿ ಬರ್ತಾ ಇರುತ್ತೆ.
ಹಾಂ ಹೌದು.
ನೀವು ಅದರಿಂದ ಒಂದು ಗರಿಗೆ ಒಂದು ಗೊನೆ ಇರುತ್ತೆ. ನೀವು ಯಾವ ಮರ ಆದ್ರೂ ಎತ್ಕೊಳ್ಳಿ, ಒಂದು ಗರಿಗೆ ಒಂದು ಗೊನೆ ಇರುತ್ತೆ, ಒಂದು ಗೊನೆ ಇರುತ್ತೆ.
ಒಂದು ಗರಿಗೆ ಒಂದು ಗೊನೆ
ಕವರ್ ಮಾಡಿ ನೋಡಲ್ಲಿ ಹೆಂಗಿದೆ.
ಇದು.
ಎಲ್ಲ ಇದ್ರಲ್ಲೂ ಒಂಬಳೆ ಇದೆ.
ಹಾಂ ಇಲ್ಲಿನೂ ನೋಡಿ ಸರ್, ಒಂದು ಗೊನೆ, ಒಂದೊಂದು ಪ್ರತಿ ಗರಿಗೂ ಒಂದೊಂದು ಗೊನೆ ಇದೆ ಸರ್.
ಬರಲ್ಲ ಸರ್, ಒಂದೊಂದು ಗೊನೆ ಇರುತ್ತೆ. ನೀವು ನೋಡ್ಕೊಳ್ಳಿ, ಬೇಕಂದ್ರೆ ಕಟಿಂಗ್ ಆಗಿರುತ್ತೆ.
ಹಾಂ ಹೌದು.
ಮತ್ತೆ ಇವಾಗ ಔಷಧಿ ಇದು ಕಟ್ತೀರಲ್ಲ, ಅದನ್ನ ನೋಡ್ತೀನಿ ಬನ್ನಿ.
ಹಾಂ ಹೌದು ಸರ್. ನೆಕ್ಸ್ಟ್ ಆರ್ಗ್ಯಾನಿಕ್ ಅಂದ್ರಲ್ವಾ, ಇದು ಯಾವ ರೀತಿ
ಹೌದು ಸರ್. ಸರ್ ನಾನು
ಅಲ್ಲೇ ಅಲ್ಲೇ ಅದಾದ
ವಿತೌಟ್ ಕೆಮಿಕಲ್ ಮಾಡ್ತೀರಾ?
ಹೇಳ್ತೀನಿ ಸರ್ ಕೆಮಿಕಲ್ ಹೆಂಗೆ ಅಂತ.
ಹಾಂ ಹೇಳಿ ಸರ್.
ಆ ಕಡೆ ಪದ
ಸರ್, ಈಗ ಯಾವುದೇ ಬೆಳೆ ಆಗಿರ್ಬೋದು, ನಿರ್ವಹಣೆ ಅನ್ನೋದು ತುಂಬ ಮುಖ್ಯ. ಈ ಕೆಮಿಕಲ್ ಆಗಿ ಅಂತ ಕೆಮಿಕಲ್ ಈಗ ತುಂಬ ಜನ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾರೆ, ಅಥವಾ ಪೆಸ್ಟಿಸೈಡ್ ಸ್ಪ್ರೇ ಮಾಡ್ತಾರೆ, ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇರೋದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಏನೇನೋ ಮಾಡ್ತಾರೆ.
ಓಕೆ ಸರ್, ಸರಿ ಸರ್.
ನಾಟಿ ಮರಗಳಲ್ಲಿ ನುಸಿ ರೋಗ ಇತ್ತೀಚೆಗೆ ತುಂಬ ಪ್ರಾಬ್ಲಮ್ ಆಗಿತ್ತು.
ವೈಟ್ ಫ್ಲೈ ಅಂತಾರೆ, ಹೌದು
ಇದರಲ್ಲಿ ನಿಮ್ಮ ತೋಟದಲ್ಲಿ ಒಂದು ತೋಟದಲ್ಲಿ ನುಸಿ ರೋಗ ಅನ್ನೋದು ಕಾಣಿಸ್ತಿಲ್ಲ. ಇದು ಕಂಟಿನ್ಯೂಸ್ ಈ ಥರ ಇಳುವರಿ ಬರೋದಕ್ಕೆ ಯಾವ್ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಸರ್ ನೀವು?
ಸರ್. ಆಕ್ಚುಲಿ ನುಸಿ ರೋಗ ಬರೋದಿಲ್ಲ ಅಂತ ಹೇಳೋದು ಅದು ತಪ್ಪದು.
ಹಾಂ
ನಾಟಿ ಮರಕ್ಕನ್ನ ಈ ಹೈಬ್ರಿಡ್ ಮರಗಳಿಗೆ ನುಸಿ ಜಾಸ್ತಿ ಬರೋದು.
ಜಾಸ್ತಿ ಬರುತ್ತೆ.
ನುಸಿ ಅಂದ್ರೆ ನಾವು ಬಂದು ಏನಂತ ಅಂತೀರ ಅಂದ್ರೆ ವೈಟ್ ಫ್ಲೈ ಅಂತೀವಿ.
ವೈಟ್
ಹಾಂ
ಅಶ್ವಿನಿ ಹುಳ ಅಂತಾರೆ ಅದನ್ನ, ತಮಿಳೆಲ್ಲ ಅಶ್ವಿನಿ ಪುಚ್ಚಿ ಅಂತಾರೆ.
ಹಾಂ
ನಾವು ಕನ್ನಡದಲ್ಲಿ ನುಸಿ ಅಂತ ಹೇಳ್ತೀವಿ.
ಹೌದು.
ಆಕ್ಚುಲಿ ಅದರ ವೈಟ್ ಫ್ಲೈ ಅದ್ರ ಇದು ಅದೇನಂದ್ರೆ ತುಂಬಾ ಈಸಿಯಾಗಿ ಸ್ಪ್ರೆಡ್ ಮಾಡ್ಬಿಡುತ್ತೆ ಅದು ರೋಗನ.
ಹಾಂ
ಒಂದ್ ಜಾಗದಲ್ಲಿ ಇರೋ ರೋಗನ ಈಸಿಯಾಗಿ ತೋಟ ಎಲ್ಲ ಎತ್ಕೊಂಡು ಹೋಗ್ಬಿಡುತ್ತೆ.
ಇನ್ನೊಂದು ಜಾಗಕ್ಕೆ
ಹಾಂ
ಅದನ್ನ ಕಂಟ್ರೋಲ್ ಮಾಡೋದು ಹೆಂಗಂದ್ರೆ ನ್ಯಾಚುರಲ್ ಇರಬೇಕು, ಒಂದು ಆರ್ಗ್ಯಾನಿಕ್ ಆಗು ಇರಬೇಕು, ಕೆಮಿಕಲ್ ಆಗು ಇರಬೇಕು.
ಹಾಂ ಹಾಂ
ನೀವು ಬರೀ ನ್ಯಾಚುರಲ್ ಆಗಿ ನೀವು ಆರ್ಗ್ಯಾನಿಕ್ ಆಗೇ ಮಾಡ್ತೀವಿ ಅಂದ್ರೆ ಕಮರ್ಷಿಯಲ್ ಆಗಿ ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಆ ತರ ಮಾಡ್ಲು ಬೇಡಿ.
ಹಾಂ
ನೀವೊಂದು ಅರ್ಧ ಕೆಮಿಕಲ್ ಇರಬೇಕು, ಅರ್ಧ ಆರ್ಗ್ಯಾನಿಕ್ ಇರಬೇಕು. ಎರಡೂ ನೀವು ಬ್ಯಾಲೆನ್ಸ್ ಆಗಿ ಮಾಡಿದ್ರೇನೆ ನಿಮ್ಗೆ ಇಳುವರಿ ಅದೆಲ್ಲ ಬರೋದು. ಮತ್ತೆ ನಾವು ಇದು ನೀವು ಕೇಳಿದ್ರಲ್ಲ ಇವಾಗ, ಈ ನೋಡಿ ನಮ್ಮ ಕಾಯಿಗಳಲ್ಲಿ ಒಂದೇ ಒಂದು ಗಜ್ಜಿ ರೋಗ, ಆ ಉದುರೋದು ಅದು ಏನು ಇರಲ್ಲ.
ಹಾಂ
ಯಾಕಂದ್ರೆ ನಾವು ಸ್ಪ್ರೇ ಮಾಡಲ್ಲ. ಸ್ಪ್ರೇ ಮಾಡಿದ್ರೆ ಹೌದು, ಯಾಕಂದ್ರೆ ಸ್ಪ್ರೇ ಮಾಡಿದ್ರೆ ಜೇನು ಹುಳ ಇರುತ್ತೆ.
ಕಾಯಿ ಮೇಲೆ ಸ್ಪ್ರೇ ಮಾಡಲ್ಲ ನೀವು? ಹಾಂ
ಇವಾಗ ನೋಡಿ ಆ ಪಾಲಿನೇಷನ್ ಎಲ್ಲ ಹುಳ ಮಾಡುತ್ತೆ.
ಹಾಂ ಹೌದು.
ನೀವು ಮದ್ದು ಹೊಡೆಯುವಾಗ ಅದು ಹುಳ ಸತ್ತೋಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ನಾನು ಇದು ಮಾಡಿ ನಾವು ಈ ತರ ರೂಟ್ ಫೀಡಿಂಗ್ ಕೊಡ್ತೀವಿ. ಇಲ್ಲಿ ಬನ್ನಿ ಸರ್.
ಅಂದರೆ ಬೇರೆ ಡೈರೆಕ್ಟಾಗಿ ಬೇರೆಗೆ.
ಹೌದು ಸರ್, ಬೇರಿಗೆ ಈ ತರ ಕೊಡ್ತೀವಿ ನೋಡ್ಕೊಳ್ಳಿ.
ಈ ತರ ರೂಟ್ನ ಇದು ಮಾಡ್ಬಿಟ್ಟು ಈ ಕವರ್ ಅಲ್ಲಿ ಒಂದು ಬೇರ್ನ ತೆಗಿತೀವಿ.
ಹಾಂ
ಈ ಕವರ್ ಅದನ್ನ ಟೈಟ್ ಮಾಡಿ ಮತ್ತೆ ಇದರಲ್ಲಿ ಹಾಕಿ ನಮ್ಗೆ ಏನೇನು ಮದ್ದಿದೆಯೋ ಅದನ್ನ ಹೇಳ್ತೀನಿ.
ಹಾಂ
Organic ಪ್ಲಸ್
ಹಾಂ ಸರಿ ಸರ್.
ಆರ್ಗ್ಯಾನಿಕ್ ಪ್ಲಸ್ ಇನ್ಆರ್ಗ್ಯಾನಿಕ್ chemical ಎರಡೂನು ಹಾಕಿ ಈ ತರ ಕೊಟ್ರೆ 3ರಿಂದ 4 ದಿವಸ ಒಳಗಡೆ ನಿಮ್ಗೆ ಫುಲ್ ಮರ ಫುಲ್ ಸ್ಪ್ರೆಡ್ ಆಗ್ಬಿಡುತ್ತೆ,
ಹಾಂ,
ಎಲ್ಕೊ
ಎಳ್ಕೊಂಬಿಡುತ್ತೆ ಸರ್ ಅದು. ಹಾಂ ಹಾಂ ಹಾಂ, ಆರೋಗ್ಯವಾಗಿರುತ್ತೆ ಸರ್.
ಎಳ್ಕೊಬಿಡುತ್ತೆ, ನಿಮ್ಗೆ ಮರನೂ ಚೆನ್ನಾಗಿರುತ್ತೆ. ಹೌದು ಸರ್.
ಇದಕ್ಕೆ ಮುಖ್ಯವಾಗಿ ಏನು ಕಾಯಿಲೆ ಕಾಡ್ಬೋದು ಸರ್ ಇದಕ್ಕೆ ಅಂದಾಜು?
ಸರ್ ಇದ್ರಿಗೆ ಬಂದು ಆ ಗಜ್ಜಿ ರೋಗ ಬರುತ್ತೆ.
ಹಾಂ
ಪ್ಲಸ್ ಮೇಯ್ನ್ ಬಂದು ನಿಮ್ಗೆ ಆ ವೈಟ್ ಫ್ಲೈ ಇದೆ ಅಲ್ವಾ,
ಇಲ್ಲಿ ಉದುರೋದು,
ಹಾಂ
ಆ ವೈಟ್ ಫ್ಲೈ ಅದು ಏನ್ ಮಾಡುತ್ತೆ ಅಂದ್ರೆ, ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಒಂದು ಮರ ನೋಡ್ಬೇಕಂದ್ರೆ ಈ ತರ ಬ್ಲ್ಯಾಕ್ ಮಾಡುತ್ತೆ ಅದು.
ಹಾಂ,
ಅಂದ್ರೆ ಇದು ಏನಂದ್ರೆ ಇದ್ರ ಈ ಬ್ಲ್ಯಾಕ್ ಅದ್ರ ವೇಸ್ಟ್,
ಈ ಎಲೆಗಳನ್ನ.
ವೈಟ್ ಕುತ್ಕೊಂಡು
ಹಾಂ, ಅಂದರೆ ಫ್ಲೈ ಕೂತ್ಕೊಂಡು ಗಲೀಜು ಮಾಡಿರೋದು.
ಅದ್ರ ಆ ಗಲೀಜು ಅದು ಕೂತ್ಕೊಂಡ್ರೆ ಅದು ಗಲೀಜು ಆಗೋದು ಈ ಬ್ಲ್ಯಾಕ್.
ಈ ಬ್ಲ್ಯಾಕ್ ಆಗುತ್ತೆ
ಹಾಂ ಹಾಂ,
ಈ ಬ್ಲ್ಯಾಕ್ ಬಂದ್ರೆ ಏನಾಗುತ್ತೆ ಅಂದ್ರೆ ಈ ಗ್ರೀನಿಶ್ ಆಗಿರೋದ್ರು ಈ ಫೋಟೋಸಿಂಥಸಿಸ್ ಪ್ರಾಸೆಸ್ ನಡೆಯಲ್ಲ.
ಹೌದೌದು. ಹಾಂ
ಸನ್ಲೈಟ್ ಬಂದು ನಾವು ಎಷ್ಟು ಚೆನ್ನಾಗಿ ಬಿದ್ರೆ ನಿಮ್ಗೆ ಅಷ್ಟೊಂದು ಒಳ್ಳೇದು.
ಅದ್ರ ಮೇಲೆ.
Exact correct sir.
Exact ಈ ಕಪ್ಪಿರೋದ್ರಿಂದ ಆ ಫೋಟೋಸಿಂಥಸಿಸ್ ಪ್ರಾಸೆಸ್ ನಡೆದಿಲ್ಲ ಅಂದ್ರೆ ಸನ್ಲೈಟ್ ಇಂದ ಬರೋ ಯಾ ಇದನ್ನು ಮರಕ್ಕೆ ಹೋಗಲ್ಲ.
ಹಾಂ ಹಾಂ ಹಾಂ, ಇದಕ್ಕೆ ಕಾರಣ
ಅದೇ ಅದೇ ಅದಕ್ಕೆ ಕಾರಣ ಅದೇ ನೋಡಿ ನೋಡಿ ಇದರಲ್ಲಿ
ಈ ಮರ ನೋಡಿ, ಈ ಮರ ಇದು ಅದರಿಂದ ಆಗಿರೋದ್ರಿಂದ ಕಡಿಮೆ ಇರುತ್ತೆ ಈ ಮರದಲ್ಲಿ ಬೇಕಾದ್ರೆ.
ಇಲ್ಲೇ ಇದೆ ಅಲ್ಲ ಸರ್. ಹಾಂ, ಅದ್ರ ರಿಸಲ್ಟ್ ಇಲ್ಲೇ ಕಾಣಿಸ್ತಾ ಇದೆ, ಇಳುವರಿ ಇಲ್ಲೇ ಕಾಣಿಸ್ತಾ ಇದೆ.
ಹೌದು, ಇದೆ ನೋಡಿ.
ಇದು ಮೈನ್ ಆ ಸೊಳ್ಳೆನ ಕಂಟ್ರೋಲ್ ಮಾಡಿಬಿಟ್ರೆ ಸರ್ ಹೋಗುತ್ತೆ.
ಹೌದು ಸರ್, ಹೌದು. ನೀವು ಆ ರೂಟ್ ಫೀಡಿಂಗ್ ಮಾಡೋದ್ರಿಂದ ನಿಮ್ಗೆ ಬರೀ ಒನ್ ಡೇನಲ್ಲೇ ನಿಮ್ಗೆ ಬಂದು ಕಂಟ್ರೋಲ್ ಬಂದ್ಬಿಡುತ್ತೆ.
ಹಾಂ, ಒಂದೇ ದಿವಸಕ್ಕೆ ಕಾಣಿಸುತ್ತೆ.
ಅದ್ರ ರಿಸಲ್ಟ್ ಒಂದೇ ದಿವಸಕ್ಕೆ
ಹೌದು, ಒಂದೇ ದಿವಸಕ್ಕೆ ನಿಮ್ಗೆ ರಿಸಲ್ಟ್ ಬರುತ್ತೆ.
ಹಾಂ
ಹೆಂಗಂದ್ರೆ ಒಂದೇ ದಿವಸಕ್ಕೆ ನಿಮ್ಗೆ ಆ ಹುಳ ಎಲ್ಲ ಸತ್ತೋಗುತ್ತೆ.
ಹಾಂ
ಪ್ಲಸ್ ಇನ್ನೊಂದು ಏನಂದ್ರೆ ನಾವು ರೂಟ್ ಫೀಡಿಂಗ್ ಕೊಡೋದ್ರಿಂದ
ಹಂಗೆ ಬಿದ್ದೋಗುತ್ತೆ ಕೆಳಗಡೆ.
ಹಾಂ
ನಾವು ರೂಟ್ಗೆ ಬೋರಾನ್ ಕೊಡ್ತೀವಿ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಲ್ಮೋಸ್ಟ್ ಎಲ್ಲ ಕೊಡ್ತೀವಿ. ಎಲ್ಲಾನು ನಮಗೆ ಅದೊಂದು ಕ್ಯಾಲ್ಕುಲೇಷನ್ ಇದೆ, ನಿಮ್ಗೆ ಹೇಳ್ತೀನಿ ಬೇಕಂದ್ರೆ ಡೀಟೇಲ್ ಆಗುತ್ತೆ ಹೆಂಗೆ ಅಂತ, ಎಷ್ಟೆಷ್ಟು ಗ್ರಾಮ್ ಕೊಡಬೇಕು ಏನಂತ ಅದೆಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹಾಂ ಹಾಂ.
Micro nutrients must and should ನೀವು ವರ್ಷಕ್ಕೆ 2ರಿಂದ 3 ಸತಿ ಆದ್ರೂ ಕೊಡಲೇಬೇಕು.
ಅಂದರೆ ನಾವು ಬರೀ ಗಿಡ ನಾಟಿ ಮಾಡಿದ್ರೆ ಕಾಲಕ್ಕೆ ತಕ್ಕಂಗೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡೋದು ಅಷ್ಟೇ ಮುಖ್ಯ.
ಹೌದು ಸರ್, ಹೌದು ಹೌದು ಹೌದು
ಇನ್ನೊಂದು ನನಗೆ ಅನುಮಾನ ಸರಿ, ಹೈಬ್ರಿಡ್ಗೆ ಆಮೇಲೆ ನಾಟಿ ಮರಕ್ಕೆ ಹೋಲಿಸ್ಕೊಂಡ್ರೆ ಇದಕ್ಕೆ ಆಯಸ್ಸು ಕಡಿಮೆ ಅಂತಾರೆ, ನಿಜ ಸರ್?
ಹೌದು ಸರ್, ನಿಜಾನೇ. ಅದು ಹೆಂಗಂದ್ರೆ ನಮ್ಮ ಇಲ್ಲಿ ನೋಡಿ, ಇದು ನಾಟಿ ಗಿಡ ಬಂದು 100 ವರ್ಷ ಇರುತ್ತೆ ಅಂತಾರೆ.
ಹಾಂ ಹಾಂ, ಹೌದು, 80ರಿಂದ 80 ವರ್ಷ ಇರ್ತದೆ.
ಆದ್ರೆ 100 ವರ್ಷ ಇರಲ್ಲ, ಒಂದ್ 50-60 ವರ್ಷ ಇರುತ್ತೆ.
ಹಾಂ, ಯಾರು ನೋಡಿಲ್ಲ ನೋಡಿಲ್ಲ.
ಯಾಕಂದ್ರೆ 100 ವರ್ಷ ಗಿಡ ಯಾರು ನೋಡಿಲ್ಲ, ಸುಮ್ಮನೆ ಹೇಳ್ತಾರೆ ಹಂಗೆ ಒಂದ್ 50-60 ವರ್ಷ.
ಹಾಂ,
ಈ ಗಿಡ ಬಂದು ಬನ್ನಿ ಸರ್, ಈ ಗಿಡ ಬಂದು ಇದ್ರ ಲೈಫ್ ಸ್ಪ್ಯಾನ್ ಬಂದು 40 ಇಯರ್ಸ್ ಮಾತ್ರನೇ, 40 ಇಯರ್ಸ್ ಮಾತ್ರನೇ.
ಹಾಗೆ ಮಾತಾಡ್ಕೊಂಡು ಹೋಗೋಣ ಸರ್. ಹಾಂ ಹಾಂ, ಇದಕ್ಕೆ 40 ಇಯರ್ಸ್. ಹಾಂ,
ಇದ್ರಿಗೂ ಅದ್ರಿಗೂ ಏನ್ ವ್ಯತ್ಯಾಸ ಅಂದ್ರೆ, ನಿಮ್ಗೆ ಬಂದು ನಾಟಿ ಮರ ಬಂದು ತುಂಬಾ ಗಟ್ಟಿಯಾಗಿರುತ್ತೆ, ಒಂದೊಂದು ಗರಿನೂ ಗಟ್ಟಿಯಾಗಿರುತ್ತೆ.
ಹೌದು. ಹಾಂ ಹಾಂ
ಅಂದ್ರೆ ಈ ಗರಿ ಬಂದು ತುಂಬಾ ಸಾಫ್ಟ್, ಇದು ಲೈಫ್ ಸ್ಪ್ಯಾನ್ ಕಡಿಮೆ, ಈ ಗರಿ ಬಂದು ತುಂಬಾ ಸಾಫ್ಟ್ ಆಗಿರುತ್ತೆ.
ಹಾಂ ಹಾಂ,
ನಾವು ನಿಂತ್ಕೊಳಕ್ ಆಗಲ್ಲ, ಇದ್ರ ಮೇಲೆ ನಿಂತ್ಕೊಳಕ್ ಆಗಲ್ಲ.
ಇದ್ರ ಮೇಲೆ ನಿಂತ್ಕೊಳಕ್ಕಾಗೋದಿಲ್ಲ ಸರ್. ಹಾಂ
ಆ ಸಾಫ್ಟ್ನೆಸ್ ಆಗಿ ಏನಂದ್ರೆ ಆ ಗೊಳೆ ಬರೋದು ಬಂದು ಈಸಿಯಾಗಿ ಬರುತ್ತೆ. ನೋಡಿ ನೀವು ನೋಡಿ, ಕೆಳಗಡೆ ಇದೆಲ್ಲಿದೆ, ಈಸಿಯಾಗಿ ಬರುತ್ತೆ.
ಹಾಂ, ಹೌದು ಹೌದು ಸರ್, ಒಂಬಳೆ ಈಸಿಯಾಗಿ ಬಂದ್ಬಿಡುತ್ತೆ. ಹಾಂ, ಇರಂಗಿಲ್ಲ ಸರ್ ಇದರಲ್ಲಿ.
ಇದೆ ಇದೆ ಖಂಡಿತ ಇರುತ್ತೆ.
ಇರುತ್ತೆ ಸರ್, ಬರುತ್ತೆ.
ಹಾಂ,
ನೀವು ನಿಮ್ ಕಣ್ ಮುಂದೆನೇ ಇದೆ, ನೋಡ್ಕೊಳ್ಳಿ.
ಹೌದೌದು. ಬೇಕಿದ್ರೆ ಅದ್ರಲ್ಲಿ ಇನ್ನೊಂದು ಸರ್, ನಮ್ಮ ನೀವು 700 ಗ್ರಾಮ್ದ 1 ಲೀಟರ್ ಮೇಲೆ ಬರುತ್ತೆ ಕಾಯಿ ಅಂದರೆ ನಮ್ಗೆ ಒಂದೇ ಒಂದು ಲಾಸ್ಟಲ್ಲಿ ನೀವು ತೋರಿಸ್ಕೊಡ್ಬಿಡ್ಬೇಕು ಸರ್.
ಹೌದು ಹೌದು ಸರ್, ಹೌದು ಸರ್. ಒಂದಿಲ್ಲ ತೋರಿಸ್ತೀವಿ ಸರ್, ತೋರಿಸ್ತೀವಿ.
ಎಷ್ಟು ಸರ್ ಗೊಲೆಗಳ ಇದನ್ನೇ ತೂಕನೇ ಹೊತ್ಕೊಂಡಿರೋದೇ ಅದ್ಭುತ.
ಹೌದು ಸರ್.
ನೀವು ಒಟ್ಟು 30 ಎಕರೆನಲ್ಲಿ ಎಷ್ಟು ಗಿಡ ನಾಟಿ ಮಾಡಿದ್ರೆ ಸರ್ ತೆಂಗು?
ಹಾಂ ಸರ್, ಇವಾಗ ಇದೊಂದು ಒಂದು ಸರ್, ಒಂದ್ ಎಕರೆಗೆ ಬಂದು 80 ಗಿಡ ಇರುತ್ತೆ.
ಎಕರೆಲಿ ಒಂದು ಎಕರೆಗೆ ಅಂದಾಜು ಎಷ್ಟು ಮಾಡ್ಬೋದು ಅಂತ? 80 ಗಿಡ.
ಕರೆಕ್ಟಾಗಿ ಲೆವೆಲ್ ಆಗಿದ್ರೆ 80 ಗಿಡ ಹಿಡಿಯುತ್ತೆ.
ಹಾಂ ಸರಿ.
ಸ್ವಲ್ಪ ಅವ್ರ ಲ್ಯಾಂಡ್ಸ್ಕೇಪಿಂಗ್ ಏನಾದ್ರು ಸ್ವಲ್ಪ
ಹಾಂ
ಕಡಿಮೆ ಇದ್ರೆ ಕ್ರಾಸ್ ಆಗಿದೆ
ಈ ತರ ಕ್ರಾಸ್ ಹಂಗಿರುತ್ತಲ್ಲ
ಸರ್, ಪ್ರಾರಂಭದಲ್ಲೇ ನೋಡಿದ್ರೆ ನಿಮ್ಮ ಜಮೀನು ಎಂಟ್ರೆನ್ಸಲ್ಲಿ ಹತ್ತತ್ರನೇ ನಾಟಿ ಮಾಡಿದ್ರಲ್ಲ ಗಿಡಗಳಿಗೆ.
ಅದು. ಯಾಕಂದ್ರೆ ನಾವು ಫ್ಯೂಚರ್ ಅಲ್ಲಿ ಒಂದು 5 ಎಕರೆದಲ್ಲಿ ಮರ ಹಿಂಗೆ ಇಟ್ಕೊಂಡು ಒಂದು ರೆಸಾರ್ಟ್ ಮಾಡೋಣ ಅಂತ ಒಂದು ಐಡಿಯಾ ನಮ್ಗೆ.
ಹಾಂ ಹಾಂ
ಸೊ ಅದ್ರಗೋಸ್ಕರ ಇವಾಗ ಪ್ಲಾನಿಂಗ್ ಅದು ದಾರಿ ತರ ರೋಡ್ ತರ ಮಾಡ್ತಾ ಇದೀವಿ.
ಹಾಂ, ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹೌದು ಸರ್, ಹೌದು. ಇದು ಮಾಡ್ಬಿಡ್ತೀವಿ.
ಹಾಂ, ಒಂದು
ಎಲ್ಲೋ ವೇಸ್ಟ್ ಮಾಡ.
ಹಾ, ವೇಸ್ಟ್ ಮಾಡಲ್ಲ.
ಅದನ್ನು ಕವರ್ ಮಾಡೋದು. ಹೌದಾ?
ಹೌದು ಸರ್, ಹೌದು ಹೌದು
ಇಲ್ಲಿ ಎರಡು ಗಿಡದ ಮಧ್ಯದಲ್ಲಿ ಇಲ್ಲಿ ನಾಟಿ ಮಾಡಿದ್ರಲ್ಲ ಸರ್?
ಸರ್. ಇದು ಆಕ್ಚುಲಿ ಯಾಕಂದ್ರೆ ಇದು ಬಂದು ನಾಟಿ ಗಿಡ, ಇದು ಬಂದು ಇನ್ನೊಂದು 10 ವರ್ಷ ಇರುತ್ತೆ.
ಹಾಂ ಸರ್, ಇದನ್ನು ಪಿಕಪ್ ಮಾಡೋದಂತ.
ಅಷ್ಟೊಳಗಡೆ ಇದು ಡೆವಲಪ್ ಆಗ್ಬಿಡ್ಲಿ ಅಂತ ಇದು ಮಾಡ್ಬಿಡ್ತೀವಿ ಇವಾಗ.
ಸರ್, ಆಗಲೇ ಹೇಳಿದ್ರಿ ಆರ್ಗ್ಯಾನಿಕಲ್ ಮೆಥಡಲ್ಲೂ ನಾವು ಇದು ಟ್ರೀಟ್ ಮಾಡ್ತೀವಿ ಅಂತ. ಯಾವ ರೀತಿ ಸರ್, ಹೇಗೆ ಏನು ಮಾಡಬೇಕು, ಯಾತಕ್ಕೆ ಉದ್ದೇಶದಿಂದ ಮಾಡಬೇಕು?
ಸರ್ ಆರ್ಗ್ಯಾನಿಕ್ ಅಂದ್ರೆ ನೀವು ಫುಲ್ ಆರ್ಗ್ಯಾನಿಕ್ 100% ಮಾಡೋಕ್ಕಾಗಲ್ಲ.
ಹಾಂ
ಒಂದು 50% ಆರ್ಗ್ಯಾನಿಕ್ ಹೋಗ್ಬೇಕು, 50% ಕೆಮಿಕಲ್ ಹೋಗ್ಬೇಕು.
ಹಾಂ
ಆ ತರನೇ ಆ ಗಿಡಕ್ಕೆ ಅಪಾಯ ಆಗದಿರಂಗ್ ನೋಡ್ಕೋಬೇಕು. ಇವಾಗ ನೀವು ಕೆಳಗಡೆ ನೋಡಿ, ಇದೆಲ್ಲ ಒಂದು 6 ತಿಂಗಳಿಗೆ ಒಂದ್ಸತಿ ನಾವು ಈ ತರ ಇದೆಲ್ಲ ಮಿಕ್ಸ್ ಮಾಡಿ ನೀರಲ್ಲಿ ಕೊಡ್ತೀವಿ.
ಇದು ಯಾವುದು ಉದ್ದೇಶಕ್ಕೆ ಸರ್? ಯಾವ ಕೆಮಿಕಲ್ ಕಾಂಪೋಸಿಷನ್?
ಸರ್ ಇದು ಯಾವ್ದಂದ್ರೆ ನೋಡಿ, ಇವಾಗ ಇಲ್ಲಿ ನೋಡಿ, ಹಂಗೆ ನೋಡಿ, ಇದು ಬಂದು ಸೀವೀಡ್ ಆರ್ಗ್ಯಾನಿಕ್ ಪ್ಲಾಂಟ್ ಫೋಲಿಯರ್ ಅಂತಾರೆ. ಇದು ನಾವು ಫೋಲಿಯರ್ ಯೂಸ್ ಮಾಡ್ಬೋದು, ನಾವು ರೂಟ್ಗೂ ಕೊಡ್ಬೋದು.
ಹಾಂ ಹಾಂ ರೂಟ್ಗೂ ಕೊಡ್ಬೋದು.
ಹೌದು, ಇದೊಂದು ಕೊಡ್ತೀವಿ.
ಹಾಂ
ಪ್ಲಸ್ ನೋಡಿ ಇಲ್ಲಿ ನೋಡಿ, ಇವೆಲ್ಲ ನಮಗೆ ಸರ್ಕಾರದಿಂದ ಪ್ಲಸ್ ಸಬ್ಸಿಡಿನೂ ಸಿಗುತ್ತೆ ಇದ್ರಿಗೆ. ಹೌದು, ಇದೆಲ್ಲ ನೋಡಿ, ಇದರಲ್ಲಿ ಐರನ್ ಇದೆ, ಮ್ಯಾಂಗನೀಸ್, ಐರನ್, ಬೋರಾನ್, ಮೈಕ್ರೋನ್ಯೂಟ್ರಿಯನ್ಸ್ ಎಲ್ಲ ಇದೆ ಇದರಲ್ಲಿ.
ಸಬ್ಸಿಡಿಯಲ್ಲಿ ಸಿಗುತ್ತೆ. ಹಾಂ ಹ್ಞೂ ಹಾಂ
ಇದು ತಮಿಳಲ್ಲಿದೆ, ಬಟ್ ನಾವು
ತಮಿಳಲ್ಲಿದೆ, ನಾನು
ಅದೇ ತಮಿಳಲ್ಲಿ.
ಟ್ರಾನ್ಸ್ಲೇಟ್
ನಿಮ್ಗೆ ಹೇಳ್ತಾ ಇದ್ದೀನಿ ಟ್ರಾನ್ಸ್
ಹಾಂ
ಮಾಡಿ ಕನ್ನಡದಲ್ಲಿ ಮಾತಾಡ್ತೀವಿ.
ಮಾಡಿ.
ಸರ್, ಏನು ಪ್ರಾಬ್ಲಮ್?
ಐರನ್ 5 ಇದೆ, ಮ್ಯಾಂಗನೀಸ್ ಇದೆ, ದುತ್ತನಾಗಮ್ ಅಂತಾರೆ, ಅಂದ್ರೆ ಮೆಗ್ನೀಷಿಯಂ, ಬೋರಾನ್, ಇದು ಜಿಂಕ್.
ಹಾಂ ಸರ್, ಒಂದೇ ಒಂದು ನಿಮಿಷ ಕಂಟಿನ್ಯೂ ಮಾಡಿ ಸರ್. ಓಕೆ.
ನೋಡಿ, ಇದರಲ್ಲಿ ನಾವು ಇದು ಕೊಡ್ತೀವಿ. ಇನ್ನು ಈ ತರ 2 ಟ್ರೈಕೋಡರ್ಮಾ ಕೊಡ್ತೀವಿ, ಸೂಡೋಮೋನಾಸು ನೋಡಿ ಆ ತರ ಇದು ಕೊಡ್ತೀವಿ. ಪ್ಲಸ್ ಸರ್ ಇದ್ರ ಉದ್ದೇಶ ಏನು ಇಲ್ಲ, ನಮಗೆ ಬಂದು ವೈಟ್ ರೂಟ್ಸ್ ಫಾರ್ಮಿಂಗ್, ಹೊಸ ಬೇರೆ ಅಂತೀವಲ್ಲ, ಅದಕ್ಕೆ ಹೆಲ್ಪ್ ಆಗುತ್ತೆ.
ಇದನ್ನು ಉದ್ದೇಶ ಸರ್ ಯೂಸ್ ಮಾಡೋ ಉದ್ದೇಶ? ಹಾಂ ಹಾಂ
ಪ್ಲಸ್ ನಾವು ಕೆಮಿಕಲ್ಲೇ ಕೊಡ್ತಾ ಇರೋದ್ರಿಂದ ಸಾಲ್ಟ್ ಆಗೋಗ್ಬಿಡುತ್ತೆ, ಉಪ್ಪಾಗೋಗುತ್ತೆ ಮಣ್ಣೆಲ್ಲ.
ಹಾಂ
ಸೊ ಒಂದು 6 ತಿಂಗಳಿಗೆ ಅದೊಂದು ಇದೊಂದು ಸ್ವಲ್ಪ ಕೊಡಿ, ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ.
ಕೊಡೋ ರೀತಿ ಸರ್ ಇದನ್ನು?
ಕೊಡೋ ರೀತಿ ಹೆಂಗಂದ್ರೆ, ನಾವು ಬಕೆಟ್ ಅಲ್ಲಿ
ಒಂದು ಬಕೆಟ್ ಅಲ್ಲಿ
ಹಾಂ
ಇದು ಬಂದು ಆಕ್ಚುಲಿ ಎಲ್ಲ ಒಂದು ಮಿಕ್ಸ್ ಮಾಡಿಬಿಡ್ತೀವಿ ಒಂದು ಡ್ರಮ್ಗೆ, 200 ಲೀಟರ್ ಡ್ರಮ್ಗೆ ಇದು ಎಲ್ಲಾನು 5-5 ಲೀಟರ್ಸ್ ಮಿಕ್ಸ್ ಮಾಡ್ಕೊಂತೀವಿ
ಹಾಂ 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 200
200 ಲೀಟರ್ಗೆ
200 ಲೀಟರ್ಗೆ.
ಲೀಟ್ರಿಗೆ. ಹಾಂ
ಆಮೇಲೆ ಒಂದು ಗಿಡಕ್ಕೆ 3-3 ಲೀಟರ್ ನಾವು ಟ್ರೆಂಚ್ ಮಾಡಿ ಒಳಗಡೆ ಹಾಕ್ಬಿಡ್ತೀವಿ.
ಕುಲಿ ಕುಲಿ
ಅಂದರೆ ಜಾಗ ಮಾಡಿ ಹಾಕ್ಬಿಡೋದು.
ಕುಳಿ ತರ ಎತ್ಬಿಟ್ಟು
ಎತ್ತೀವಿ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾಂ
ನೀವು ಇಲ್ಲಿ ನೋಡಿದ್ರೆ ಕಾಣಿಸುತ್ತೆ, ಕುಳಿ ತರ
ಹಾಂ
ಇಲ್ಲಿ ನೋಡಿ,
ಎತ್ಬಿಟ್ಟು ಇದರಲ್ಲಿ ಕೊಟ್ಬಿಡ್ತೀವಿ.
ಹ್ಞೂ ಹಾಂ ಇದರಲ್ಲಿ ಹಾಕೋದು. ಒಂದು ಗಿಡಕ್ಕೆ ಎಷ್ಟು ಜಾಗದಲ್ಲಿ ಕೊಡ್ತೀರಿ ಸರ್ ಈ ಥರ?
ಮೂರು ಜಾಗದಲ್ಲಿ 3
ಹೌದು ಸರ್, 3 ಜಾಗದಲ್ಲಿ ಕೊಡ್ತೀವಿ,
3 ಜಾಗದಲ್ಲಿ.
ಲೀಟರ್ 3 ಜಾಗದಲ್ಲಿ,
ಎಷ್ಟು ದಿನಕ್ಕೊಮ್ಮೆ ಈ ಥರ ಮಾಡ್ತಾರೆ ಸರ್?
3 ಜಾಗದಲ್ಲಿ ಕೊಡ್ತೀವಿ ಸರ್. 6 ತಿಂಗಳಿಗೆ ಒಂದ್ಸತಿ, ಎರಡೇ ಬಾರಿನೇ.
ವರ್ಷಕ್ಕೆ ಎರಡೇ ಬಾರಿ ಅಷ್ಟೇನಾ?
ಹೌದು,
ಹಾಂ, ಹಾಗಾದರೆ ಪರವಾಗಿಲ್ಲ ಸರ್. ಹಾಂ, ಅದೇ ಇದಕ್ಕೆ.
ವರ್ಷಕ್ಕೆ
ಹಾಂ ಸರ್, ನೀರಾವರಿ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸರ್ ಇದಕ್ಕೆ?
ಸರ್. ನಾವು ಬಂದು ಎಲ್ಲ ಫುಲ್ ಡ್ರಿಪ್ ಇರಿಗೇಷನ್.
ಹಾಂ ಓಕೆ.
ನಿಮ್ ಬಂದು ನೋಡಿ, ಇವಾಗ ಒಂದು ಪಾತಿಗೆ ಈ ತರ ಎರಡು ಎರಡು ಇದು ಕೊಡ್ತೀವಿ, 4 ಮೈಕ್ರೋ ಟ್ಯೂಬ್ ಕೊಡ್ತೀವಿ.
ಹಾಂ, ಮೈಕ್ರೋ ಟ್ಯೂಬ್. ಹಾಂ
4 ಮೈಕ್ರೋ ಟ್ಯೂಬ್ ಕೊಡೋದ್ರಿಂದ 4 ಮೈಕ್ರೋ ಟ್ಯೂಬ್ ಇರುತ್ತೆ, ಅಷ್ಟೇ ಸಾಕು.
4 ಮೂಲೆಯಲ್ಲಿ 4 ಮೈಕ್ರೋ
ಓವರ್ ವಾಟ್ರಿಂಗ್ ಏನಾದ್ರು ಮಾಡ್ಬೇಕು ಸರ್? ತುಂಬ ನೀರು ಏನಾದ್ರು ಕೊಡ್ಬೇಕು ಇದಕ್ಕೆ?
ಹಂಗೆಲ್ಲ ಏನು ಅವಶ್ಯಕತೆ ಇಲ್ಲ. ನಿಮ್ಗೆ ಬಂದು ಗಿಡದ ಹತ್ರ ಮಾಯಿಶ್ಚರ್ ಇರಬೇಕು, ಅಂದ್ರೆ ನಿಮ್ಗೆ ಬಂದು ತೇವ ಇದ್ರೆ ಸಾಕು, ನೀರೇ ಇರ್ಬೇಕಂತ ನಮ್ಗೇನು ಅವಶ್ಯಕತೆ ಇಲ್ಲ.
ಅಷ್ಟೇ ನಮಗೆ. ಹಾಂ, ಸಾಕು ಅಷ್ಟೇ. ಹಾಂ, ಅತಿ ಹೆಚ್ಚು ನೀರು ಕೊಡೋದು ಆ ಥರ ಏನಿಲ್ವಲ್ಲ ಸರ್?
ವೇಸ್ಟ್ ಸರ್, ಅದೇನು ಏನು ಉಪಯೋಗ ಇಲ್ಲ.
ನೀವು ಮಾಡಿರೋ ಇದು ಅಂದರೆ ಗೊಬ್ಬರ ಕೊಟ್ಟೋದ್ರೂ ಲೀಚ್ ಔಟ್ ಆಗಿಬಿಡುತ್ತೆ ತುಂಬ ನೀರು ಕೊಟ್ಟರೆ.
ಹೌದು, ಲೀಚ್ ಔಟ್ ಆಗ್ಬಿಡುತ್ತೆ, ರೈನಿ ಸೀಸನ್ ಅಲ್ಲಿ ಲೀಚ್ ಔಟ್ ಆಗ್ಬಿಡುತ್ತೆ.
ಹಾಂ ಹಾಂ
ಅದರಿಂದ ನಾವೇನ್ ಮಾಡ್ತೀವಿ, ಒಂದು ಅರ್ಧ ಅಡಿ ಆಳ ತೆಗಿತೀವಿ, ತೆಗೆದುಬಿಟ್ಟು ಒಳಗಡೆ ಆಗ್ಬಿಟ್ಟು ಮಣ್ಣು ಮುಚ್ಚಿಬಿಡ್ತೀವಿ.
ಹಾಂ ಹಾಂ, ಅದು ಒಳ್ಳೆಯ ಅನುಕೂಲನೇ ಸರ್.
ಹೌದು ಸರ್,
ಸರ್, ಈಗ ಆಗಲೇ ಹೇಳಿದ್ರಿ ಇದರಲ್ಲಿ ಜೇನು ತುಂಬ ಮುಖ್ಯ ಅಂತ, ಮುಖ್ಯ ಪಾತ್ರ ವಹಿಸುತ್ತೆ ಪಾಲಿನೇಷನ್ಗೆ, ನ್ಯಾಚುರಲ್ ಪಾಲಿನೇಷನ್ಗೆ ಅಂತ.
ಹೌದು ಸರ್, ಹೌದು ಸರ್.
ಈ ಥರ ಜೇನು ಬಾಕ್ಸ್ಗಳು ಯಾವ ಥರ ಇಟ್ಟಿದ್ರೆ ಹೇಗೆ ಮೇಂಟೈನ್ ಮಾಡ್ತೀರಾ ಸರ್?
ಒಂದು ನಿಮಿಷ ಸರ್. ನಮ್ಮ ಹತ್ರ ಇವಾಗ ಒಂದು 15ರಿಂದ 20 ಬಾಕ್ಸ್ ಇಕ್ಕಿದೀವಿ ನಾವು.
ಹಾಂ ಹಾಂ
ಇದೊಂದು ಸ್ಯಾಂಪಲ್ ಮಾಡ್ತಾ ಇದೀವಿ. ಇವಾಗ ಇನ್ನೂ ಒಂದು 50-60 ಇಡ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ. ನಿಮ್ ಕಣ್ಣಾರೆ ನೋಡಿ, ಇದು ಇವಾಗ ನಾವು ಇದ್ರಿಗೆ ಏನೂ ಮಾಡಲ್ಲ ನೋಡಿ.
ಹೌದು ಸರ್. ಹಾಂ
ಈ ಬಾಕ್ಸ್ ಫಸ್ಟ್ ಬಂದು ನಾವು ಪರ್ಚೇಸ್ ಮಾಡಬೇಕು ಅಂದ್ರೆ ಇಲ್ಲಿ ಸಿಗಲ್ಲ ನಮಗೆ, ಕೆಲವು ಜಾಗದಲ್ಲಿ ಇದೆ, ಕೊಯಂಬತ್ತೂರಿಂದ ಸಿಗುತ್ತೆ, ಕೆಲವು ಈಶಾ ಕಡೆಯಿಂದ ಕೆಲವು ಸಿಗುತ್ತೆ, ಈಶಾ ಫೌಂಡೇಶನ್ ಇದೆ ಅಲ್ವಾ, ಅದರಲ್ಲೂ ಕೆಲವು ಸಿಗುತ್ತೆ.
ಈಶಾ ಫೌಂಡೇಶನ್.
ನಾವು ಇದು ಬಂದು ಸಪ್ರೇಟ್ ಆಗಿ ತಗೊಂಡ್ವಿ.
ಹಾಂ
ಸೊ ಇದು 6,000 ರೂಪಾಯಿ ನಾವು ಚಾರ್ಜ್ ಮಾಡಿದ್ರು ಅಲ್ಲಿಂದ. ಆಮೇಲೆ ಇವಾಗ ಗೌರ್ಮೆಂಟ್ ಅಲ್ಲೇ ಸಬ್ಸಿಡಿ ಕೊಡ್ತಾರೆ ಇದ್ರಿಗೆ,
ಹಾಂ
ಸಬ್ಸಿಡಿ ರೇಟಲ್ಲಿ ಕೊಡ್ತಾರೆ.
ಸಬ್ಸಿಡಿ ರೇಟಲ್ಲಿ ಒಂದು 2,000 ರೂಪಾಯಿಗೆ ಏನೋ ಕೊಡ್ತಾರೆ.
ಹಾಂ
ನೀವು ನೋಡಿ, ಮತ್ತೆ ನಾನು ಅದು ಹೆಂಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಜೇನು ಹುಳ ಹೆಂಗ್ ಹೋಗ್ತಾ ಇದೆ ಒಳಗಡೆ ಅಂತ, ಜೇನ್ ನೋಡ್ಕೊಳ್ಳಿ ಒಳಗಡೆ ಹೆಂಗಿರುತ್ತೆ ಅಂತ ನೋಡಿ, ಇವಾಗ ನಿಮ್ ಕಣ್ಣಾರೆ ನೋಡಿ.
ಹೌದು ಸರ್. ಹಾಂ, ಈ ಫ್ಯಾಮಿಲಿಗಳನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡಿ ಸರ್ ಹೊಸ ಬಾಕ್ಸ್ಗೆ?
ಆಯ್ತಾ? ಅದು ಒಂದು ತಿಂಗಳಿಗೆ ಇದೆ ಅಷ್ಟೇ.
ಹಾಂ, ಆಯಿತು, ತಗೊಂಡಿದ್ದು ಆಯಿತು. ಒಂದು ತಿಂಗಳಿಗೆ?
ಹೌದು, ಒಂದೇ ಒಂದು ತಿಂಗಳಿಗೆ.
ಹಾಂ, ಅದು ಒರಿಜಿನಲ್ ತುಪ್ಪ ಸಿಗೋದೇ ಕಷ್ಟ ಸರ್ ಈಗ.
ಹೌದು ಸರ್, ಒರಿಜಿನಲ್ ತುಪ್ಪ
ಹಾಂ
ಇವಾಗ ನೋಡಿದ್ರಲ್ಲ ಒರಿಜಿನಲ್
ಪ್ಲಸ್ ಬಂದು ನಿಮ್ಗೆ ಏನಾದ್ರೂ ಹೂವು ಸೀಸನ್ ಬರುತ್ತಲ್ಲ, ಅವಾಗ 15 ದಿವಸಕ್ಕೆ ಸಿಗ್ಬಿಡುತ್ತೆ.
ಹಾಂ, 15 ದಿವಸಕ್ಕೆ.
ಇದೀವಿ ಇವಾಗ
ಹಾಂ
ನಮ್ಗೆ ತುಂಬಾ ಜನ ಕೇಳ್ತಾರೆ.
ಇಟ್ಟಿರೋದ್ರಿಂದ ನಾವು ತಿಂತಾ ಇರೋದು.
ಹಾಂ
ನಾವು ಬಂದಿದ್ದು ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಮನೆಗೆ ಫುಲ್ ಯೂಸ್ ಮಾಡ್ತೀವಿ, ನಮ್ಮ
ಹಾಂ
ನಮ್ಮ ರಿಲೇಷನ್ಗೆ, ಫ್ರೆಂಡ್ಸ್ಗೆ
ರಿಲೇಟಿವ್ಸ್ಗೆಲ್ಲ ಕೊಡ್ತೀರಿ, ನಮ್ಮ ಫ್ರೆಂಡ್ಸ್ ಕೊಡ್ತಾ ಇದ್ರಿ, ಸಿಗಲ್ಲ ಸರ್.
ಹಾಂ, ಕೊಟ್ಟರು ಒರಿಜಿನಲ್ ತುಪ್ಪ ಸಿಗೋದಿಲ್ಲ
ಸಿಗೋದಿಲ್ಲ.
ಸಿಗಲ್ಲ. ಇವಾಗ ನೋಡಿದ್ರೆ ನಿಮ್ ಕಣ್ಣಾರೆ ನೋಡ್ತಾ ಇದೀರಾ.
ಸರ್, ಸಕ್ಕರೆ. ಹಾಂ
ಇದನ್ನ ಹೆಂಗ್ ಫಸ್ಟ್ ಅಂದ್ರೆ
ಇವಾಗ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಎಲ್ಲರೂ ಇದನ್ನೇ ತಿನ್ನೋದು.
ತಿನ್ನೋದು.
ಹಾಂ, ಆರೋಗ್ಯ. ಹಾಂ
ಇದು ಸ್ಟಾರ್ಟಿಂಗ್ ಹೆಂಗ್ ಮಾಡ್ಬೇಕಂದ್ರೆ ಈ ಬಾಕ್ಸ್ ಬಂದು ನೈಟಲ್ಲಿ ತಗೊಬರ್ತಾರೆ.
ಹಾಂ,
ನೈಟಲ್ಲಿ ತಗೊಬಂದು ಅದರಲ್ಲಿ ಕ್ವೀನ್ ಬಿ ಅಂತ ಇರುತ್ತೆ, ರಾಣಿ ಅಂತ ಇರುತ್ತೆ, ಒಂದೇ ಒಂದು ಇರೋದು.
ರಾಣಿ. ಹಾಂ
ಆ ಇದು ಬಂದು ಆ ರಾಣಿಗೆ ಇದ್ರೆಲ್ಲ ಅವೇ ರಾಣಿನೇ ಹೆಡ್,
ಮತ್ತೆ
ಹಾಂ, ಇದು.
ಇನ್ನೆಲ್ಲ ಲೇಬರ್ಸ್ ಅವಲ್ಲ.
ಹಾಂ ಸರ್, ಇನ್ನೊಂದು ನಾನು ಗಮನಿಸಿದೆ, ಈಗ ಹೊಸ ಬಾಕ್ಸ್ಗಳು ತಂದಿಟ್ಟಿದ್ರೆ ಜೇನ್ ಬಾಕ್ಸ್ಗಳು, ಅದ್ರಲ್ಲಿ ಅಷ್ಟು ಬೇಗ ಫ್ಯಾಮಿಲಿ ಬಂದು ಕೂತ್ಕೊಂಡ್ಬಿಟ್ಟಿದೆ, ಹೆಂಗೆ ಅಂತ ನೀವು ಟ್ರಾನ್ಸ್ಫರ್ ಮಾಡಿದ್ರೆ?
ಹಾ ಹೌದು ಸರ್. ಸರ್ ಅದು ಬಂದು ನೀವೇ ನೋಡಿ, ಬನ್ನಿ ಬನ್ನಿ ನೀವೇ ನೋಡಿ.
ಬನ್ನಿ, ಅಲ್ಲಿಗೆ ಹೋಗೋಣ ಬನ್ನಿ.
ಹಾಂ, ನೀವು ಫ್ಯಾಮಿಲಿ ತಗೊಂಡಾಗ ರಾಣಿ ಒಳಗೆ ಇಟ್ಕೊಂಡಾಗ ಅದ್ರಲ್ಲಿ ಇಟ್ಟಿರೋದೇನು ಮಾಡಿಲ್ವಾ ಸರ್?
ನಾವು ಏನು ಮಾಡಿಲ್ಲ ಅವ್ರನ್ನ. ಅದು ಇಲ್ಲ ಇಲ್ಲ, ನಾವೇನು ಮಾಡಿಲ್ಲ ಆಕ್ಚುಲಿ
ಹಾಂ ಹಾಂ, ಇದು ತಂದು ಎಷ್ಟು ದಿನ ಆಯ್ತು ಸರ್ ಬಾಕ್ಸ್ ಇತ್ತು?
ಸರ್. ಇದು ತಂದು ಒಂದು 20 ದಿವಸ ಆಯ್ತು.
ಹಾಂ, ಎಷ್ಟು ಫ್ಯಾಮಿಲಿ?
ನೋಡಿ ನೀವೇ ನೋಡಿ, ನಾವೇನು ಮಾಡಿಲ್ಲ ಇದನ್ನ.
ಹಾಂ,
ಒಂದೇ ಒಂದು ಫ್ಯಾಮಿಲಿನ ನಾವು ತಗೊಬಂದಿದ್ದು ಅಂದ್ರೆ ಅಲ್ಲಿ ಮೇಯ್ನು ಅದೇ ಬಂದು ಉತ್ಪತ್ತಿ ಆಗೋಗುತ್ತೆ.
ಅಲ್ಲಿ ಮೇನ್ ಮೂಲ. ಹಾಂ, ಅದೇ ಬಂದು ಫ್ಯಾಮಿಲಿಗಳೇ ಬಿಟ್ಟಿದೆ.
ಹೌದು, ಅದರಿಂದ ಇದು ಒಂದು 20 ಅಡಿ ಇಕ್ಕಿದೀವಿ, ನೀವೇ ನೋಡ್ಕೊಳ್ಳಿ.
ಹಾಂ, ಅಂದರೆ ಇದು ಬಾಕ್ಸ್ ಹೊಸದಾಗಿ ಬಂದಿರೋದಲ್ವ ಸರ್ ಇದು?
ಆ ಹೊಸದಾಗಿ ಅವೇ ಬಂದ್ಬಿಡುತ್ತೆ.
ಹಾಂ, ಒಳಗಡೆ ಈಗ ಸ್ಟಾರ್ಟ್ ಮಾಡಿದೆ.
ನೋಡಿ ಒಳಗಡೆ ಇದೆ
ಅವೇ ಸ್ಟಾರ್ಟ್ ಆಗೋಗಿದೆ ನೋಡಿ.
ನೋಡಿ,
ಹಾಂ ಹಾಂ, ಸೂಪರ್ ಸರ್. ಹೊಸದಾಗಿ ಬಂದು ಫ್ಯಾಮಿಲಿನ ಕರ್ಕೊಂಡು ಇರಬೇಕು.
ಹೌದು ಸರ್, ಹೌದು ಸರ್, ಅವೇ, ನಾವೇನು ಮಾಡೋಂಗಿಲ್ಲ, ಅವೇ ಎಲ್ಲ ಮಾಡ್ಕೊಂಡು.
ಈಗ 4 ಬಾಕ್ಸಲ್ಲಿ ಇದೆ ಸರ್ ಫ್ಯಾಮಿಲಿಗಳ.
ಇದೆ ಸರ್, ಇದೆ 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 ನೋಡಿ.
ಹಾಂ ಹಾಂ, ಅದು ನೋಡಿರಿ ಇಲ್ಲಿ.
ಇಲ್ಲಿ ಇಲ್ಲಿ ನೋಡಿದ್ರೆ ಇಲ್ಲಿ ಹೋಗುತ್ತೆ, ಚಿಕ್ಕದಾಗಿ ಚಿಕ್ಕ ಗ್ಯಾಪ್ ಸೈಡಲ್ಲಿ ಇರುತ್ತೆ ನೋಡಿ,
ಚಿಕ್ಕದಾಗಿ ಗ್ಯಾಪ್ ಇರುತ್ತೆ ನೋಡಿ.
ಹಾಂ, ಇಲ್ಲಿದೆ ಇಲ್ಲಿದೆ.
ಸೈಡಲ್ಲಿ ಇರುತ್ತೆ ನೋಡಿ.
ಆಲ್ಮೋಸ್ಟ್ 4ರಲ್ಲೂ ಫಿಲಪ್ ಮಾಡಿಬಿಟ್ಟಿದೆ.
ಇದೆ ಸರ್, ಇದೆ ನೋಡಿ.
ಹಾಂ, ಅದ್ಭುತ.
ಏನಾದ್ರು ಒಂದು ಹುಳ ಏನಾದ್ರು ಕಚ್ತಾ ಇದೆ ನೋಡಿ ನಿಮ್ಮನ್ನ.
ಇನ್ನೊಂದು 20 ದಿವಸ ಇದು ಟೈಮು 20 ದಿವಸ.
ಹಾಂ ಹಾಂ
ಅದು ಆಲ್ರೆಡಿ 10 ದಿವಸ ಆಗಿದೆ. ಇದು ತಗೊಂಬಂದು ಇನ್ನೊಂದು 20 ದಿವಸ
ನೋಡಿ ಇಲ್ಲಿ ಬಂದು ನೋಡಿ, ಇಲ್ಲಿ ಒಳಗಡೆ ಹೋಗ್ತಾ ಇದೆ ನೋಡಿ, ಈ ತರ ಹೋಗುತ್ತೆ, ಈ ತರ ಹೋಗುತ್ತೆ.
ಹಾಂ ಹಾಂ, ಈಗ ನಿಮ್ಮ ಪಾಲಿನೇಷನ್ಗೂ ಅನುಕೂಲ ಆಯಿತು, ಜೇನುತುಪ್ಪನೂ.
ಹೌದು ಸರ್, ತುಂಬಾ ಸರ್ ಸರ್ ಜೇನುತುಪ್ಪ ಅದನ್ನ ನಮ್ಗೆ ಪಾಲಿನೇಷನ್ ಇಂಪಾರ್ಟೆಂಟ್.
ತುಂಬಾ ತುಂಬಾ ಯೂಸಬಲ್ ಆಗುತ್ತೆ.
ಹೌದು.
ಅದು ಪಾಲಿನೇಷನ್ ಆದ್ರೇನೆ ನಿಮ್ಗೆ ಹೂವು ಬಂದು ಹಿಂದೆ ಆಗೋದು, ಇಲ್ಲಾಂದ್ರೆ ಉದುರೋಗುತ್ತೆ.
ಹಾಂ ಹಾಂ, ಹೌದು ಸರ್, ಪಾಲಿನೇಷನ್ ನ್ಯಾಚುರಲ್ ಪಾಲಿನೇಷನ್.
ಪಾಲಿನೇಷನ್ ಅಂದ್ರೆ ಪೋಲನ್ ಗ್ರೈನ್ಸ್ ಇರುತ್ತೆ ಒಂದಿದ್ರಲ್ಲಿ, ಆ ಪೋಲನ್ ಗ್ರೈನ್ಸ್ ಒಂದರಿಂದ ಇನ್ನೊಂದ್ರಿಗೆ ಹೋಗಿ ಅದು ಕ್ರಾಸ್ ಆಗಿ ನಿಮ್ಗೆ ಹಿಂದೆ ಆಗುತ್ತೆ.
ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ, ಅದ್ಭುತ ಸರ್. ಈಗ ಡಬಲ್ ಪ್ರಾಫಿಟ್ ಆಯ್ತು, ಈ ಕಡೆ ಇಳುವರಿನೂ ಹೆಚ್ಚಾಯ್ತು, ಈ ಕಡೆ ನಮಗೆ ತುಪ್ಪನೂ ಸಿಗ್ತದೆ
ಇದು ಮಾತ್ರನೇ ಹೌದು.
ಹೌದು ಸರ್, ತುಪ್ಪನೂ ಸಿಗುತ್ತೆ.
ಸರ್. ಆಮೇಲೆ ಇನ್ನೊಂದು ಸರ್, ಈಗ ಪರ್ಸನಲ್ ವಿಚಾರ ಕೇಳಿಲ್ಲ ಆವಾಗಲೇ ನಿಮಗೆ, ಈ ಕೃಷಿ ಕ್ಷೇತ್ರಕ್ಕೆ ನೀವು ಮೂಲ ಫಸ್ಟಿಂದ ಈಗೇನ ಅಥವಾ ಎಜುಕೇಷನ್ ಏನಾದರೂ ಮಾಡ್ಕೊಂಬಂದು ಇದಕ್ಕೆ ಬಂದಿದ್ದಾರೆ?
ಹೇಳಿ ಸರ್. ಸರ್ ಇಲ್ಲ, ನಾವು ನಮ್ಮ ಅಣ್ಣ ಬಂದು BCom ಮಾಡಿದ್ದಾರೆ, ನಾನು ಅವ್ರು ನಮ್ಮ
ಹಾಂ, ನಿಮ್ಮ ಬ್ರದರ ಸರ್?
ಹಾ,
ಬ್ರದರು.
ಹಾಂ
ಹೊಡೆದು ತಗೊಂಡಿದ್ದಾರೆ.
ನಾನು ಬಂದು BE ಮಾಡಿರೋದು, BE computer science ಸಾಫ್ಟ್ವೇರ್ ಅಲ್ಲಿ, ಅವ್ರು BCom.
ಹಾಂ, ಹೌದಾ? ಹಾಂ
ನಾವು ಬಂದು TCS ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಹಾಂ, ಟಾಟಾ ಕನ್ಸಲ್ಟೆನ್ಸಿ.
TCS ಅಲ್ಲಿ ಕ್ಯಾಪ್ ಜೆಮಿನಿ, ಹೌದು, ಟಾಟಾ ಕನ್ಸಲ್ಟ್ ಕ್ಯಾಪ್ ಜೆಮಿನಿ ಅಲ್ಲೆಲ್ಲ ವರ್ಕ್ ಮಾಡಿದ್ದೀನಿ 7 years.
ಹಾಂ
ಆಮೇಲೆ ಅದು ಸ್ವಲ್ಪ ಬೋರ್ ಹೊಡೆದ್ಬಿಟ್ಟು ನಾವು ಈಗ ಫಾರ್ಮಿಂಗ್ ಕಡೆ ಬಂದ್ಬಿಟ್ವಿ.
ಹಾಂ ಹಾಂ,
ಇವಾಗ ಒಂದು 10 ವರ್ಷದಿಂದ ನಾವು
ಇಲ್ಲ, full and full agriculture.
ಈಗ full time.
ಹೌದು full and full ನಮ್ಮ ತಂದೆಯವ್ರ ಜೊತೆ, ನಮ್ಮ ತಂದೆಯವರು ಇದ್ದಾರೆ
ಹಾಂ
ಫಸ್ಟ್ ನಮ್ಮ ತಂದೆಯವರು ಮಾಡ್ತಾ ಇದ್ರು
ಮಾಡ್ತಾ ಇದ್ರು, ಅವ್ರದಂಗೆ ಫಾಲೋ ಮಾಡ್ಕೊಂಡು ಬರ್ತಾ ಇದೀವಿ.
ಹಾಂ ಹಾಂ, ಈಗ ಸರ್ ನಿಮಗೆ ಈ ತೆಂಗು ಕೃಷಿನಲ್ಲಿ ಈಗ ಹಾರ್ವೆಸ್ಟ್ ವಿಚಾರಕ್ಕೆ ಬಂದರೆ ಒಂದು ವಾರಕ್ಕೆ ಒಂದು ಹಾರ್ವೆಸ್ಟ್ ಅಂದ್ವಲ್ಲ, ಅಂದಾಜು ಹೆಚ್ಚು ಕಡಿಮೆ ಎಷ್ಟು ಕಾಯಿ ಹಾರ್ವೆಸ್ಟ್ ಮಾಡ್ಬೋದು ಸರ್ ನೀವು?
ಹೌದು ಸರ್. ಸರ್ ನಮ್ದು ಇವಾಗ ಒಂದು ಎಕ್ಸಾಂಪಲ್, ಒಂದು ಎಕರೆಗೆ 80 ಗಿಡ ಅಂತ ಅಲ್ವಾ, ಒಂದು 10 ಎಕರೆಗೆ ಒಂದು 800 ಗಿಡ ಅಂತ ಇಟ್ಕೊಳ್ಳಿ.
ಹಾಂ ಹೌದು, 800 ಗಿಡ. ಹಾಂ ಹಾಂ
800 ಗಿಡಕ್ಕೆ 10 ದಿವಸಕ್ಕೆ ಒಂದು
ಹಾರ್ವೆಸ್ಟಿಂಗ್.
ಹಾಂ ಹಾಂ ಹಾಂ,
ಹಾರ್ವೆಸ್ಟಿಂಗ್ ಅಂತ ಇಟ್ಕೊಳ್ಳಿ. ತಿಂಗಳಿಗೆ 3 ಸತಿ, 3 ಸತಿ ಅಂದ್ರೆ ಒಂದು ಮರಕ್ಕೆ ಕಡಿಮೆ ಅಂದ್ರೂ ಒಂದು ಗೊನೆ ಸಿಕ್ಕೇ ಸಿಗುತ್ತೆ.
ಒಂದು ಗೊನೆ 30 ಕಾಯಿ ಅಂದರೆ 30 ಕಾಯಿ.
ಅದು ಹೆಂಗಂದ್ರೆ ಸೈಕಲ್ ಇರುತ್ತೆ ಅಲ್ಲ, ಇವಾಗ 30 ದಿವಸ, 30 ದಿವಸಕ್ಕೆ ಒಂದು ಮರದಲ್ಲಿ ಒಂದು ಗೊನೆ ಅಂದ್ರೆ ಒಂದೊಂದು ಸಿಗುತ್ತೆ, ಒಂದ್ ಸಿಗಲ್ಲ.
ಹಾಂ ಹಾಂ ಹ್ಞೂ ಹಾಂ
ಅಂದ್ರೆ ಗ್ಯಾರಂಟಿ ಬಂದು ನಮ್ಗೆ ಇವಾಗ 800 ಗಿಡ ಅಂತೀವಲ್ಲ, ಒಂದು ಒಂದು 600,
ಹಾಂ
600ರಿಂದ 700 ಗಿಡ,
ನೀವು ಬಂದು 800 ಗಿಡಕ್ಕೆ 10 ಕಾಯಿ ಅಂತ ಇಟ್ಕೊಳ್ಳಿ, ಎಷ್ಟಾಯ್ತು?
ಹಾಂ ಹಾಂ ಹಾಂ, 8,000
800
8,000 ಆಯ್ತು.
ಆಯಿತು.
8,000 ಕಂಪಲ್ಸರಿ ನಮ್ಗೊಂದು ಸಿಕ್ಕೇ ಸಿಗುತ್ತೆ.
ಹಾಂ ಹಾಂ, ಅಂದರೆ ಒಂದು ವಾರಕ್ಕೆ ಇದು.
10 ದಿವಸಕ್ಕೆ.
10 ದಿವಸಕ್ಕೆ.
10 ದಿವಸಕ್ಕೆ.
ಹಾಂ
ಅದು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಸ್ವಲ್ಪ ಬಿಸಿಲು ಕಾಲದಲ್ಲಿ 1000, 1500 ಕಡಿಮೆ ಆಗ್ಬೋದು. ಇವಾಗ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ.
ಇದು
ಹೌದೌದು.
ಹೌದೌದು.
ಬೇಕೇ ಬೇಕು.
IT ಕಂಪ್ನಿಗಳು ಕೊಡ್ತಾ ಇದ್ದಾರೆ.
ಹಾಂ ಹಾಂ
ಇವಾಗ ಬೇರೆದೆಲ್ಲ ಪ್ರಮೋಟ್ ಮಾಡಲ್ಲ, ಎಲ್ಲಿ ನೀರು ಕುಡೀರಿ, ನೀವು ಫ್ಲೈಟಲ್ಲಿ ಹೋದ್ರೆ ಕೂಡ ನಿಮ್ಗೆ ಅದು ಬಂದು ಬಾಟ್ಲಲ್ಲಿ ಮಾಡಿ ಇದು ಕೊಡ್ತಾ ಇದ್ದಾರೆ.
ಹಾಂ ಹೌದು. ಹಾಂ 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 ಹೌದು.
ಇದ್ರಿಗಿನ್ನೂ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕೂಡ ಮಾಡ್ಬೋದು ನಾವು ಇದನ್ನ.
ಹಾಂ ಹೌದು ಸರ್, ಓನ್ ಬಿಸ್ನೆಸ್ ಬೇಕಾದರೂ ಮಾಡ್ಬೋದು.
ಮಾಡ್ಬೋದು.
ಹಾಂ, ಅಂದರೆ ನಮ್ಮ ಮಾರ್ಕೆಟಿಂಗ್ ಟೆಕ್ನಾಲಜಿ ಚೆನ್ನಾಗಿರ್ಬೇಕು ಅವ್ರಿಗೆ.
ಹೌದು ಸರ್, ಹೌದು. ಅವ್ರಿಗೇನಾದ್ರೂ ಇಷ್ಟ ಇದ್ರೆ ಆ ತರ ಔಟ್ಸೋರ್ಸ್ ಮಾಡ್ಕೊಂಡು, ಇವಾಗ ನಮ್ಗೆ ಸಾಲಲ್ಲ, ಪಕ್ಕದಲ್ಲಿರೋ ಹತ್ರ ತಗೊಂಡು ಬಾಟ್ಲ್ ತರ ಚಿಕ್ಕ ಚಿಕ್ಕ ಕಂಪ್ನಿಗಳು ಮಾಡ್ಬೋದು.
ಸರಿ ಸರ್, ಈಗ 6 ವರ್ಷದ ಕೃಷಿ ನಿಮ್ಮ ತೆಂಗಿನ ಮರಲ್ಲಿ ಸಸ್ಯದ ಕೃಷಿನಲ್ಲಿ ನೋಡಿದ್ದೀವಿ. ಪ್ರಾರಂಭದಲ್ಲಿ ಸರ್ ಇಳುವರಿ ಬರೋವರೆಗೂ ಇಂಟರ್ ಕ್ರಾಪಿಂಗ್ ಆಗಿ ಏನಾದರೂ ಬೆಳೆದಿದ್ದೀರಾ?
ಸರ್, ಇಂಟರ್ ಕ್ರಾಪಿಂಗ್ ಬಂದು ನಾವು ಗೋವಾ ಹಾಕಿದ್ವಿ.
ಹಾಂ, ಸೀಬೆ ಹೌದು.
ಅಂದ್ರೆ ಸೀಬೆ
ಸೀಬೆ ಅಂದ್ರೆ ನಮ್ದು ಬಂದು ಹೆಂಗಂದ್ರೆ ತೈವಾನ್ ವೆರೈಟಿ ಅಂತ ಹೇಳ್ತಾರೆ.
ಹಾಂ,
ತೈವಾನಲ್ಲಿ
ನಾವು ಬಂದು ಇಸ್ರೇಲ್ ಇಂದ ನಾವು ಇಂಪೋರ್ಟ್ ಮಾಡ್ಕೊಂಡ್ವಿ.
ಅಲ್ಲಿ ಇಸ್ರೇಲಿಂದ ವೆರೈಟಿ.
ಹೌದು, TSK 24 ಅಂತ ಒಂದು ವೆರೈಟಿ ಇಸ್ರೇಲ್ ಇಂದ ನಾವು ನಮ್ಮ ಫ್ರೆಂಡ್ಸ್ ಇದ್ರು ಅವಾಗ.
ಹಾಂ
ಅದು ಕೊಚಿನ್ ಬರುತ್ತೆ, ಕೊಚಿನ್ ಇಂದ ನಾವು ಇಲ್ಲಿಗೆ ಮತ್ತೆ ಇದು ಮಾಡ್ಕೊಂತ ಇದ್ವಿ.
ಹಾಂ ಹಾಂ, ಅಂದರೆ ಕೇರಳಕ್ಕೆ ಕೊಚ್ಚಿನ್. ಹಾಂ
ಹೌದು, ಅಲ್ಲಿ ಬರುತ್ತೆ. ಅಲ್ಲಿಂದ
ಫ್ಲೈಟಲ್ಲಿ ಬಂದ್ಬಿಡುತ್ತೆ.
ಹಾಂ
ನಾವು ಇಲ್ಲಿ ಬಂದು ಇದು ಮಾಡ್ಕೊಂಡು ಅದನ್ನ ಕ್ಲೋನಿಂಗ್ ಮಾಡ್ತಾರೆ. ಕ್ಲೋನಿಂಗ್ ಗಿಡ ಅದು.
ಹಾಂ,
ಅದು ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಮಾಡ್ತೀವಿ. ಒಂದ್ ಎಕರೆಗೆ 750 ಗಿಡ ಮಾಡ್ತೀವಿ.
750 ಗಿಡ ಅದ್ಭುತ ಸರ್.
750 ಅಂದ್ರೆ 6 ಅಡಿಗೆ 4 ಅಡಿ, 6 ಅಡಿಗೆ 4 ಅಡಿ ತರ ನಾವು ನಡುದು.
ಹಾಂ ಹಾಂ ಓಕೆ
ಅದು ನಿಮ್ಗೆ ಗಿಡನೂ ಬೇಕಂದ್ರೆ ತೋರಿಸ್ತೀನಿ, ಚೆನ್ನಾಗಿ ಬರುತ್ತೆ.
ಸರ್. ಇಳುವರಿ ವಿಚಾರ ಸರ್, ತೈವಾನ್ಗೂ ಇಸ್ರೇಲ್ ವೆರೈಟಿಗೂ ಡಿಫ್ರೆನ್ಸ್ ಸರ್?
ಸರ್, ತೈವಾನ್ ಬಂದು ತುಂಬಾ ಜನ ಫೇಕ್ ಇದೆ.
ಹಾಂ
ಅದರಲ್ಲಿ 10% ಒರಿಜಿನಲ್ ಇರೋದು, 90% ಫೇಕ್ ಮಾಡ್ತಾರೆ.
ಹಾಂ ಹಾಂ, 90%.
90% ಫೇಕ್ ಮಾಡ್ತಾರೆ.
ಹಂಗೆ ಒಂದು
ಸ್ಟಾರ್ಟಿಂಗ್ ಅಲ್ಲಿ ಬೇಕಾದ್ರೆ ಗೋವಾ ತೋರಿಸ್ತೀನಿ ಬನ್ನಿ, ಹಿಂಗೆ ಹಿಂಗೆ ಬನ್ನಿ. ಒಂದು ಗಿಡ ನಿಮ್ಗೆ ಬೇಕಾದ್ರೆ ಎಕ್ಸಾಂಪಲ್ ತೋರಿಸ್ತೀನಿ
ಹಾಂ ಓಕೆ ಸರ್, ಹೇಳಿ ಸರ್. ಸರ್ ಇದು ವೆರೈಟಿ ಬಗ್ಗೆ ಹೇಳಿ ಸರ್.
ಸರ್. ಈ ವೆರೈಟಿ ಬಂದು TSK 24 ಅಂತ.
ಹಾಂ ಹಾಂ
ಇದು ಬಂದು ಒಂದು ಇಸ್ರೇಲ್ ವೆರೈಟಿ. ಇದು ತುಂಬಾ ಜನಕ್ಕೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ.
ಹಾಂ
ನಮಗೆ ಇದು ಏನೋ ಒಂದು ಕಾಂಟ್ಯಾಕ್ಟ್ ಸಿಕ್ಕಿ ನಾವು ಅಲ್ಲಿಂದ ತರಿಸ್ಕೊಂಡ್ವಿ. ಇದು ಕ್ಲೋನ್ಡ್ ಪ್ಲಾಂಟ್. ಇದು ಏನಂದ್ರೆ ಕ್ಲೋನಿಂಗ್ ಅಂದ್ರೆ 365 ದಿವಸನೂ ಇದರಲ್ಲಿ ಕಾಯಿ ಬರುತ್ತೆ.
ಹಾಂ ಹಾಂ, ಅದ್ಭುತ ಸರ್. ಒಂದು ವರ್ಷ ಪೂರ್ತಿ ಇರುತ್ತೆ ಕಾಯಿ.
ವರ್ಷ ಪೂರ್ತಿ ಬಿಸಿಲು ಕಾಲದಲ್ಲೂ ಬರುತ್ತೆ, ಮಳೆ ಕಾಲದಲ್ಲಿ ಬರುತ್ತೆ, ಚಳಿ ಕಾಲದಲ್ಲೂ ಬರುತ್ತೆ.
ಹಾಂ,
ನಮ್ಗೇನು ತೊಂದರೆ ಇಲ್ಲ. ಹೆಂಗಂದ್ರೆ ನಿಮ್ಗೆ ಒಂದು 7 ತಿಂಗಳಿಗೆಲ್ಲ ಸ್ಟಾರ್ಟ್ ಆಗುತ್ತೆ.
ನಾವು ಗಿಡ ನಾಟಿ ಮಾಡಿದ್ಮೇಲೆ.
ಹೌದು, 7 ತಿಂಗಳಿಗೆ ನಿಮ್ಗೆ ಹಾರ್ವೆಸ್ಟ್ ಸ್ಟಾರ್ಟ್ ಆಗೋಗುತ್ತೆ.
ಗಿಡ ನಾಟಿ ಮಾಡಿದ್ದು 7 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
ಹಾಂ
ನಾವು ಗಿಡ ಸ್ವಲ್ಪ ಚೆನ್ನಾಗಿ ಬೆಳೀಲಿ ಅಂತ 7 ತಿಂಗಳು ಬಿಡೋದು.
ಹಾಂ ಹಾಂ
ನಿಮ್ಗೆ 3 ತಿಂಗಳಿಗೆ ಬಂದ್ಬಿಡುತ್ತೆ ಕಾಯಿ. 7 ತಿಂಗಳಿಗೆ ಗಿಡ ಸ್ವಲ್ಪ ದೃಢವಾಗಿರ್ಲಿ ಅಂತ ನಾವು 7 ತಿಂಗಳ ಗಂಟೆ ಬಿಡ್ತೀರಿ. ಇದು ಬಂದು 365 ಡೇಸ್ ಬರುತ್ತೆ.
ಹಾಂ,
ಇದ್ರ ಬಂದು ಇವಾಗ ಮಾರ್ಕೆಟ್ ಪ್ರೈಸು ಒಂದು 300 ಗ್ರಾಮ್ ಮೇಲೆ ಇರೋದು ಬಂದು 100 ರೂಪಾಯಿಗೆ ಮೇಲೆ ಇದೆ ಕೆಜಿ 100 ರೂಪಾಯಿ.
KG ಅಲ್ಲಿಗೆ ಕ್ವಾಲಿಟಿ ನಮಗೆ ಕ್ವಾಂಟಿಟಿ 1 kg ಬಂದರೆ ಸರ್?
300 gram ಮೇಲೆ ಇದ್ರೆ ನಿಮಗೆ 100 ರೂಪಾಯಿ 120 ರೂಪಾಯಿ ಕೊಡ್ತಾರೆ.
ಹಾಂ, 1 kgಗೆ.
ಹೌದು, 120 ರೂಪಾಯಿ ನಮ್ಮ ಹತ್ರ ತಗೊಳ್ಳೋದೇ ಅಷ್ಟು ತಗೊಂತಾರೆ.
ಹಾಂ ಹಾಂ,
ಅವ್ರು ಮಾರೋದು 200 ರೂಪಾಯಿ ಮೇಲೆ ಎಲ್ಲ ಮಾಲ್ಗಳಲ್ಲಿ ಮಾಡ್ತಾರೆ.
1 kgಗೆ 3 ಕಾಯಿ ಅಂದ್ರೆ ನಮಗೆ ಹೆಚ್ಚು ಕಡಿಮೆ ಈಗ 30 ರೂಪಾಯಿನೂ ಆಗುತ್ತೆ ಒಂದು ಕಾಯಿ ಬೀಳುತ್ತೆ.
ಹೌದು. ಪ್ಲಸ್ ಏನಂದ್ರೆ ಇದರಲ್ಲಿ ಹೆಚ್ಚು ಇಳುವರಿ ಬರುತ್ತೆ.
ಹಾಂ, ನೀವು ಆಲ್ಮೋಸ್ಟ್ ಸರ್ ವರ್ಷ ಪೂರ್ತಿ ಅಂದರೆ ಈಗ ತೈವಾನ್ ವೆರೈಟಿ ಆ ಥರ ಬರೋದಿಲ್ವಲ್ಲ ಸರ್ ವರ್ಷ ಪೂರ್ತಿ?
ನೀವು ಪಿಂಚಿಂಗ್ ಅದೆಲ್ಲ ಮಾಡಬೇಕು ನೋಡಿ ಇಲ್ಲಿ ಬಂದು. ಸರ್, ತೈವಾನ್ ವೆರೈಟಿ ಕೆಲವು ವೆರೈಟಿ ಬರುತ್ತೆ, ಆದ್ರೆ ತುಂಬಾ ಫೇಲ್ಯೂರ್ ಇದೆ.
ಹಾಂ, ತುಂಬ ಹಾಂ
ಅದು ಶೈನಿಂಗ್ ಬರೋದಿಲ್ಲ, ಕಲರ್ ಬರೋದಿಲ್ಲ, ಸ್ವಲ್ಪ ಹಸಿರಾಗಿರುತ್ತೆ. ಮಾರ್ಕೆಟಲ್ಲಿ ಸ್ವಲ್ಪ ಅದು ಡೌನ್ ಗಜ್ಜಿ ಬರುತ್ತೆ ಅದು.
ಹಾಂ, ಶೇಪನ್ನು ಸೈಜ್ ಸಣ್ಣ ಬಂದ್ಬಿಡುತ್ತೆ, ಸಾಕಾಗುತ್ತೆ ಸರ್.
ಹೌದು ಹೌದು, ಬರಲ್ಲ.
ಅದೇ ಪ್ರಾರಂಭದಲ್ಲಿ ಸರ್ ಈಗ ಸೀಬೆ ಗಿಡ ನಾಟಿ ಮಾಡಿದ್ವಿ ಅಂತ ಹೇಳಿದ್ರೆ, ಈಗ ನಿಮ್ಮ ತೋಟದಲ್ಲಿ ಸೀಬೆ ಗಿಡ ಇಲ್ಲ, ಅದನ್ನು ಎಷ್ಟು ದಿನ ಮೇಂಟೈನ್ ಮಾಡಿದ್ರಿ ಸರ್?
ಸರಿ ಸರ್.
ಎಷ್ಟು ಇಟ್ಕೊಂಡಿದ್ರೆ ಈಗ ತೆಗೆದಿದ್ದು ಯಾಕೆ?
ಸರ್, ನಾವು ಈ ತೆಂಗಿನ ಗಿಡ ಸೀಬೆ ಗಿಡ ಒಂದೇ ಟೈಮಾಗೆ ನಾವು ಪ್ಲಾಂಟೇಶನ್ ಮಾಡಿದ್ದು.
ನಾಟಿ ಮಾಡಿದ್ದು.
ಹಾಂ ಸರ್.
ಆದ್ರೆ ಇದು ಏನಾಯ್ತು ಅಂದ್ರೆ ಇವಾಗ ನಾವು ಸದ್ಯ ಇವಾಗ ಒಂದು 6 ತಿಂಗಳಾಯ್ತು ನಾವು ತೆಗೆದು.
ಹಾಂ,
ಯಾಕಂದ್ರೆ ನಮ್ಮ ಪ್ಲಾನ್ ಇದ್ದಿದ್ದೆ 5 ವರ್ಷದ ನಾವು ಇಟ್ಕೋಬೇಕು, ಇಂಟರ್ ಕ್ರಾಪ್ ಅಂತ ಇಟ್ಕೊಂಡಿದ್ದು.
ಇಂಟರ್ ಕ್ರಾಪ್. ಹಾಂ ಸರ್.
ತೆಂಗು ಬರೋದು 3 ವರ್ಷ ಆಗುತ್ತೆ.
ಹಾಂ
3 ವರ್ಷ ಗಂಟ ಅದೊಂದೇ ನಾವು ಮೇಂಟೈನ್ ಮಾಡಿದ್ರೆ ವೇಸ್ಟು ಅಂತ ಸೀಬೆ ಗಿಡ ಮಾಡಿದ್ವಿ.
ಹಾಂ
ಒಳ್ಳೆ ಪ್ರಾಫಿಟ್ ಬಂತು, ಒಳ್ಳೆ ಪ್ರಾಫಿಟ್ ಬಂತು.
ಹಾಂ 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 ಹಾಂ
ಇವಾಗ ನೆರಳು ಜಾಸ್ತಿ ಆಗೋಯ್ತು, ಆದ್ರಿಂದ ಸ್ವಲ್ಪ ಸನ್ಲೈಟು ಅದೆಲ್ಲ ಕಡಿಮೆ ಆಗೋದ್ರಿಂದ ನಿಮ್ಗೆ ಇಳುವರಿ ಸ್ವಲ್ಪ ಕಡಿಮೆ ಆಯ್ತು. ಆದ್ರೆ ನಾವು ಅದು ತೆಗೆದ್ಬಿಟ್ಟು ಇವಾಗ ನಮ್ಗೆ ಇವಾಗ ತೆಂಗಿನ ಒಂದು ಮೇಂಟೈನ್ ಮಾಡಿದ್ರೆ ಸಾಕು ಸಾಕು ಸರ್.
ಹಾಂ, ಇದು ಮಾಡಿದ್ರೆ ಸಾಕಾಗುತ್ತೆ ಈಗ. ಹಾಂ ಅಂದರೆ 4 ವರ್ಷ ನೀವು ಮೇಂಟೈನ್ ಮಾಡಿದ್ರಲ್ವ ಸರ್ ಇದರಲ್ಲಿ?
ಹೌದು ಸರ್, ಹೌದು ಹೌದು
ಸರಿ ಸರ್. ಅದೇ ಈಗ ನಮಗೆ ತೆಂಗು ಬರೋದು, ಇನ್ಕಮ್ ಬರೋದು 3 ವರ್ಷ ಆಗುತ್ತೆ.
ಹೌದು ಸರ್,
ಅಷ್ಟರೊಳಗಡೆ ಈ ಸೀಬೆನ ಕೃಷಿನಲ್ಲಿ ಒಂದು ಸ್ವಲ್ಪ ಅದು ಆದಾಯ ನೋಡ್ಬೋದು ಅಂತ.
ಹೌದು. ಸ್ವಲ್ಪ ಏನಲ್ಲ, ಚೆನ್ನಾಗೇ ಆದಾಯ ಮಾಡ್ಬೋದು.
ಚೆನ್ನಾಗಿ ಆದಾಯ.
ಇರ್ಲಿ, ರೌಂಡಪ್ ರೌಂಡಪ್.
ಹಾಂ ಹಾಂ ಸರ್, ನಮ್ಮ ವೀಕ್ಷಕರು ನೋಡಿ ಇಲ್ಲಿ ಇವಾಗ ಪ್ರತ್ಯಕ್ಷವಾಗಿ.
ನೆಕ್ಸ್ಟ್ ಇದು ಬಂದು ದೊಡ್ಡ ಕಾಯಿ ಅಲ್ಲ, ಚಿಕ್ಕ ಕಾಯಿ ಅಲ್ಲ, ಮೀಡಿಯಂ.
ಹಾಂ ಹಾಂ ಸಣ್ಣ ಮೀಡಿಯಂ. ಹಾಂ ಹಾಂ ಇದು ಸರ್ ಒಂದು ನಮಗೆ ಒಂದು ಕಾಯಿ ಎಷ್ಟು ವೆಯ್ಟ್ ಬರುತ್ತೆ ಸರ್ ಅಂದಾಜು?
ನಾವ್ ಇವಾಗ ಅವ್ರು ಕೊಡ್ತಾ ಇದೀವಲ್ಲ ಆ ತರದ್ದು ಇದಾ ಸರ್.
ಹಾಂ ಹಾಂ
ನೀವೇ ನೋಡಿ, ನನ್ಗೆ ಗೊತ್ತಿರೋ ಹಂಗೆ ಇದು ಒಂದು 1.5 ಕೆಜಿಯಿಂದ ಒಂದು 2 ಕೆಜಿ ಬರೋದಿಲ್ಲ, 1.5 ಕೆಜಿ ಬರುತ್ತೆ.
ಹಾಂ 1.5 ಕೆಜಿ ಮೇಲೇ ಬರುತ್ತೆ ಸರ್.
ಹೌದು ಸರ್, 1.5 ಕೆಜಿ ಬರುತ್ತೆ.
ನಮ್ಮ ವೀಕ್ಷಕರು ಗಮನಿಸಿ, ಆಮೇಲೆ ಕಮೆಂಟ್ಗಳೆಲ್ಲ ಹಾಕ್ಬೇಡಿ, ಆಮೇಲೆ ಬಿಲ್ಡಪ್ ಕೊಡೋದಕ್ಕೆ ಹಾಗೆ ಹೀಗೆ ಅಂತ. ಇಲ್ಲಿ ಅವ್ರ ಕೈಯಲ್ಲಿ ಬಾಟ್ಲಿದೆ, ನೇರವಾಗಿ ನೋಡ್ಕೊಳ್ಳಿ ಲೈವ್ ಆಗಿ ಎಷ್ಟು ಬರುತ್ತೆ ಅಂತ.
ಓಪನ್ ಮಾಡ್ಬಾ ಬಾರಪ್ಪ.
ಇದರಲ್ಲಿ ಯಾವುದೇ ಗಿಮಿಕ್ ಅಥವಾ ಮ್ಯಾಜಿಕ್ ಇರೋದಿಲ್ಲ.
ಏನಾದ್ರು ಒಂದು ಇದು ಹಂಗೆ ಹಾಕಕ್ಕಾಗಲ್ಲ
ಹಂಗೆ ಹಾಕಲ್ಲ, ಚೆಂಬಕ್ಕೆ ಹಾಕೊಂಡು
ಅಂತ ಐತಿ ಐತಿ.
ಸರ್, ಮಾಡಿ ಮಾಡಿ ನೀವು
ಅದು ಏರ್ ಔಟ್ ಆಗ್ಬೇಕಲ್ಲ ಸರ್, ಏರ್ ಔಟ್ ಆಗ್ಬೇಕು.
ಹೋಗಿ ಚೆಂಬೆತ್ಕರಪ್ಪ, ಹಿಂಗೆ ಕೊಟ್ಟಪ್ಪ.
ಹೋಗ್ಬಿಡುತ್ತೆ ಸರ್. ಕೊಟ್ಟಪ್ಪ,
ಬಿಟ್ರೆ ಇನ್ನೂ ಸ್ವೀಟ್ ಆಗೋದದ.
ಹಾಂ, ಈಗ ಚೆನ್ನಾಗಿದೆಯಾ?
ನೀವು ಕುಡೀರಿ ಹಂಗೆ ಹಂಗೆ.
ಅಲ್ಲಿಗೂ ಇನ್ನೂ ಏನು ಪೇಪರ್ ಗಂಜಿನೇ ಇನ್ನೂ ಸ್ಟಾರ್ಟ್ ಆಗಿಲ್ವಲ್ಲ
ಕುಡ್ಕೊಳ್ಳಿ ಕುಡ್ಕೊಳ್ಳಿ.
ನೀವು ಕುಡೀರಿ,
ತೆಂಗನ್ನೀಗ?
ಇಲ್ಲ ಸರ್, ಇದು ಬಂದು ಇನ್ನೊಂದು ಏನಂದ್ರೆ ನಿಮ್ಗೆ ಬಂದು ಇದು ತುಂಬಾ ಮೇಂಟೆನೆನ್ಸ್ ಬಂದು ತುಂಬಾ ಈಸಿ.
ನೀವು ಕುಡೀರಿ.
ತುಂಬ ಈಸಿ.
ಇಬ್ಬರಿದ್ರೆ 10 ಎಕರೆ ನೋಡ್ಕೊಂತಾರೆ
ಅಂದರೆ ಇನ್ನೊಂದು ಸರ್, ಈಗ ನೀವು ಇಷ್ಟು ಹೇಳಿದ್ವಲ್ಲ, ಇದು ನಾಲೆಡ್ಜನ್ನು ಬೇಕಲ್ಲ ಸರ್ ಮೇಂಟೈನ್ ಮಾಡೋದಕ್ಕೆ?
ಸರ್. ಏನು ನಾಲೆಜ್ ಇಲ್ಲ ರೈತರಿಗೆ, ರೈತರಿಗೋಗಿ ಏನ್ ನಾಲೆಜ್ ಹೇಳ್ಕೊಡಂಗಿಲ್ಲ, ಅದೇ ಮಾಡ್ತಾರೆ. ಟೊಮೆಟೊ ಕೋಸು 5 ಎಕರೆ ಹಾಕಿದ್ವಿ, ಎಲ್ಲ ರೋಟ್ ಹೊಡೆದಾಕ್ತಿವಿ. ಟೊಮೆಟೊ 10 ಎಕರೆ ಇತ್ತು, ಒಂದ್ 10,000 ರೂಪಾಯಿ ಆಗಿಲ್ಲ, ಎಲ್ಲ ಕಿತ್ತು ಬಿಸಾಕ್ತಿವಿ. ಅದ್ರಿಗೆ ಸ್ಟ್ಯಾಂಡರ್ಡ್ ಇಲ್ಲ. ನೀವು ಒಂದು ಸಾಲ ಮಾಡಿದ್ರೆ ಕೂಡ ಆ ಸಾಲ ತೀರ್ಸ್ಬೇಕಂದ್ರೆ ಅದ್ರಲ್ಲಿ ಗ್ಯಾರಂಟಿ ಇಲ್ಲ. ಅದೇ ನನ್ನ ತೆಂಗಿನ ಮರದಲ್ಲಿ ನನ್ಗೆ ಇವತ್ತು ಇಷ್ಟೇ ಬರುತ್ತೆ ಅಂತ ನಾನು ಬೇಕಂದ್ರೆ ಪ್ರಾಫಿಟ್ ಹೇಳ್ತೀನಿ.
ಹಾಂ, ಬಾಂಡ್.
ಇವಾಗ ಒಂದು ಟೊಮೆಟೊ ಹಾಕಿದ್ರೆ ಊರೆಲ್ಲ ಟೊಮೆಟೊ ಹಾಕ್ತಾರೆ, ಕೋಸು ಹಾಕಿದ್ರೆ ಊರೆಲ್ಲ ಕೋಸು, ಬೀನ್ಸ್ ಹಾಕಿದ್ರೆ ಊರೆಲ್ಲ ಬೀನ್ಸ್ ಹಾಕ್ತಾರೆ, ಅದು ಮಾರ್ಕೆಟ್ ಬಿದ್ದೋಗುತ್ತೆ.
ಹೌದು.
ಆದ್ರೆ ಇದ್ರ ಬಂದು ನೀವು ಎಲ್ಲಾ ಜಾಗದಲ್ಲೂ ಬೆಳೆಯಕ್ಕಾಗಲ್ಲ, ನಾರ್ತ್ ಇಂಡಿಯಾದಲ್ಲಿ ಎಲ್ಲೂ ಬೆಳೆಯಲ್ಲ.
ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ನಮ್ಮ ಕಡೆ, ನಮ್ಮ ಚಾನಲ್ ಕಡೆಗೆ ಧನ್ಯವಾದಗಳು ಸರ್. ನಮಸ್ಕಾರ.
ತುಂಬಾ thanks, ತುಂಬಾ thanks, ನಮಸ್ಕಾರ.
ಸಾಕಾಯ್ತಲ್ಲ?